ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಆ ನವೋದಯ ಮುರಾರ್ಜಿ ದೇಸಾಯಿ ಆದರ್ಶ ವಿದ್ಯಾಲಯ ಯಾವುದೇ ಒಂದು ಎಕ್ಸಾಮ್ಸ್ಗಳನ್ನು ಬರೀರಿ, ಅವ್ರಿಗೆಲ್ಲರಿಗೆ ಆ, ಈ ಭಿನ್ನರಾಶಿಗಳ ಚಾಪ್ಟರ್ ಏನಾಗ್ತದಪ್ಪ ಅಂದ್ರೆ ತುಂಬ ಇಂಪಾರ್ಟೆಂಟ್ ಚಾಪ್ಟರ್ ಆಗ್ತದೆ. ಯಾವ ಥರ ಭಿನ್ನರಾಶಿಗಳನ್ನು ನಾವು ಸುಲಭವಾಗಿ ಎಲ್ಲ ರೀತಿ ಭಿನ್ನರಾಶಿ ಮೇಲೆ ಯಾವ ಥರ ಕ್ವಶನ್ಸ್ನ ಕೇಳ್ತಿರ್ತಾನೆ ಈಗಾಗಲೇ ಅವನ್ನೆಲ್ಲವಕ್ಕೂ ನಾನು ಡಿಸ್ಕಸ್ ಮಾಡ್ಕೊತಾ ಬರ್ತಾ ಇದ್ದಿರ್ತೀನಿ. ಭಾಗ ಒಂದರ ಒಳಗಡೆ ಒಂದಿಷ್ಟು ಮಾಹಿತಿಗಳನ್ನು ಹೇಳಿದ್ದೀನಿ. ಹಾಗಾದ್ರೆ ಇಲ್ಲಿ ಭಾಗ ಟೂ ಒಳಗಡೆ ಯಾವ ಥರ ಹೇಳ್ತಾ ಇದ್ದೀನಪ್ಪ ಅಂತೇಳಿ ನೋಡಿದಾಗ, ನೀವೇನಾದ್ರೂ ಭಾಗ ಒಂದು ನೋಡಿಲ್ಲಪ್ಪ ಅಂದ್ರೆ ಭಾಗ ಒಂದು ವಿಡಿಯೋ ನೋಡಿ ಭಾಗ ಟೂನ ನೋಡ್ಕೊಂಡ್ರೆ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಯೂಸ್ಫುಲ್ ಆಗ್ತದೆ. ಅದು ನಿಮ್ಗೆ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಪ್ಲೇಲಿಸ್ಟ್ ಒಳಗಡೆ ಎಲ್ಲ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಹಾಗಾದ್ರೆ ಇವತ್ತಿಂದ ಆ, ಒಂದು ಟಾಪಿಕ್ ಒಳಗಡೆ ನಾನು ಹೇಳಿದ ಭಿನ್ನರಾಶಿ ಒಳಗಡೆ ಯಾವುದು ದೊಡ್ಡದು ಯಾವುದು ಸಣ್ಣದು ಯಾವ ಥರ ನಾವು ಕಂಡು ಹಿಡ್ಕೋಬೇಕು, ಅಥವಾ ಭಿನ್ನರಾಶಿಗಳನ್ನು ಒಂದು ವೇಳೆ ಏನಾದರೂ ಏರಿಕೆ ಕ್ರಮ ಇಳಿಕೆ ಕ್ರಮ ಬರಿಬೇಕಪ್ಪ ಅಂದ್ರೆ ಯಾವ ಥರ ನಾವು ಕಂಡು ಹಿಡ್ಕೋಬೇಕು ಅಂತ ನೋಡ್ತೀವಿ. ಇನ್ನು ಭಿನ್ನರಾಶಿಗಳ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಈ ವಿಡಿಯೋ ಒಳಗಡೆ ಎಲ್ಲಾನು ಹೇಳ್ತೀನಿ. ವಿಡಿಯೋನ ಏನು ತನಕ ನೋಡ್ಕೊಡ್ರಿ. ಬನ್ನಿ, ಹಾಗಾದ್ರೆ ಇಲ್ಲಿ ಭಿನ್ನರಾಶಿಗಳ ಹೋಲಿಕೆ. ಹಾಗಾದ್ರೆ ಭಿನ್ನರಾಶಿಗಳ ಹೋಲಿಕೆ ಅಂತೇಳಿ ನೋಡ್ಕೊತ ಬಂದಾಗ ಭಿನ್ನರಾಶಿ ಒಳಗಡೆ ಯಾವುದು ದೊಡ್ಡದು ಯಾವುದು ಸಣ್ಣದು ಅಂತೇಳಿ ನಮ್ಗೆ ಕಂಡುಹಿಡಿ ಅಂತ ಹೇಳ್ತಾನೆ. ಅವಾಗ ಯಾವ ಥರ ಮಾಡಬೇಕು, ಇಲ್ಲಿ ಎರಡು ಟ್ರಿಕ್ಸ್ಗಳನ್ನು ಹೇಳ್ತೀನಿ, ನೆನಪಿಟ್ಕೊಡ್ರಿ. ಒಂದು, ಛೇದಗಳು ಸಮ ಇದ್ದಾಗ. ಛೇದ ಅಂದ್ರೆ ಯಾವುದು, ಅಂಶ ಅಂದ್ರೆ ಯಾವುದು ಅಂತ ಸಾಕಷ್ಟು ಸಲ ಹೇಳಿದೀನಿ. ಇದನ್ನ ಛೇದ ಅಂತ ಕರಿತೀವಿ, ಇದನ್ನ ಅಂಶ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಇಲ್ಲಿ ನೋಡ್ರಿ, ಇದು ಛೇದ ನಾಲ್ಕಿದೆ, ಇದು ಛೇದ ನಾಲ್ಕಿದೆ. ಇದ್ರ ಒಳಗಡೆ ಯಾವುದು ದೊಡ್ಡದು ಭಿನ್ನರಾಶಿ ಅಂತ ಕ್ವಶನ್ಸ್ನ ಕೇಳಿದ್ರಪ್ಪ ಅಂದ್ರೆ ಒಂದು ನೆನಪಿಟ್ಕೊಂಡ್ರು ಒಂದು ಒಂದನೇ ರೂಲು, ಛೇದಗಳು ಸಮ ಇದ್ದಾಗ ಅಂಶದಲ್ಲಿ ಯಾವುದು ದೊಡ್ಡದಿರ್ತದೋ ಅದು ದೊಡ್ಡ ಭಿನ್ನರಾಶಿ. ಅದ್ರ ಒಳಗಡೆ ಅಂಶ ಒಳಗಡೆ ಯಾವ್ದು ದೊಡ್ಡದೈತಿ, ಇದು ದೊಡ್ಡದೈತಿ. ಹಾಗಾದ್ರೆ ದೊಡ್ಡ ಭಿನ್ನರಾಶಿ ಯಾವುದು ಅಂತ ಹೇಳಿ ನೋಡಿದಾಗ ನಾಲ್ಕನೆಯ ಮೂರು, ಇದು ದೊಡ್ಡ ಭಿನ್ನರಾಶಿ ಆಗಿರ್ತೈತಿ. ಸರ್ ನೀವು ಬೇರೆ ಎಕ್ಸಾಂಪಲ್ಸ್ ಹಾಕ್ರಿ. ಈ ಸದ್ ನೋಡ್ರಿ, ಏಟ್ ಡಿವೈಡೆಡ್ ಬೈ ಟೆನ್, ಹೌದಾ? ಟ್ವೆಲ್ ಡಿವೈಡ್ ಹಾಂ ಸಾರಿ ನೈನ್ ಡಿವೈಡೆಡ್ ಬೈ ಟೆನ್ ಅಂತ ಬರ್ತೈತಿ ಕೊಡಿ. ಯಾಕಂದ್ರೆ ಛೇದಗಳು ಸಮ ಮಾಡ್ಬೇಕು ನಾವು. ಎರಡು ಕಡೆ ಛೇದಗಳು ಹತ್ತು ಹತ್ತಿದ್ದಾಗ ಇದ್ರ ಒಳಗಡೆ ನೈನ್ ದೊಡ್ಡದ, ಅಂಶದಲ್ಲಿ ಯಾವ್ದು ದೊಡ್ಡದಿರ್ತತೆ ಅದು ದೊಡ್ಡ ಭಿನ್ನರಾಶಿ. ಹಾಗಾದ್ರೆ ಇದು ದೊಡ್ಡ ಭಿನ್ನರಾಶಿ ಆಗಿರ್ತದೆ. ನೀವು ಬೇಕಾದಷ್ಟು ಬರ್ಕೋರಿ. ತ್ರೀ ಡಿವೈಡೆಡ್ ಬೈ ಟ್ವೆಲ್, ಹಾಂ ಯಾವುದಪ್ಪ ಅಂದ್ರೆ ಸೆವೆನ್ ಡಿವೈಡೆಡ್ ಬೈ ಟ್ವೆಲ್, ಈ ಥರ ಬರ್ಕೋತೀನಿ. ಛೇದಗಳೇನದವಪ್ಪ ಅಂದ್ರೆ ಛೇದಗಳು ಎರಡು ಕಡೆ ಸಮ ಅದಾವು. ಛೇದಗಳ ಸಮ ಇದ್ದವಪ್ಪ ಅಂದ್ರೆ ಅಂಶದಾಗ ಯಾವ್ದು ದೊಡ್ಡದಿರ್ತತೆ ಅದು ದೊಡ್ಡ ಭಿನ್ನರಾಶಿ. ಇದು ಒಂದೇ ರೂಲ್. ಇದನ್ನ ಛೇದಗಳು ಸಮ ಇದ್ದಾಗ ಈಸಿಯಾಗಿ ಗುರುತಿಸ್ತೀರಿ. ಒಂದು ವೇಳೆ ಈ ಥರ ಇತ್ತಪ್ಪ ಅಂದ್ರೆ ಇದು ಎರಡನೇ ರೂಲು, ಇದನ್ನು ನೆನಪಿಟ್ಕೊಡ್ರಿ. ಇಲ್ಲಿ ಆಗಲೇ ಛೇದಗಳು ಸಮ ಇದ್ದು ಇಲ್ಲಿ ಅಂಶಗಳು ಸಮ ಅದಾವು. ಅಂಶಗಳು ಏನದಪ್ಪ ಅಂದ್ರೆ ಎರಡು ಕಡೆ ಒಂದು ಒಂದು ಇದಾವೆ, ಕೆಳಗಡೆ ಛೇದ ನಾಲ್ಕು ಆರಿದೆ. ಇದ್ರ ಒಳಗಡೆ ದೊಡ್ಡ ಭಿನ್ನರಾಶಿ ಯಾವುದಪ್ಪ ಅಂದ್ರೆ ಇದು ದೊಡ್ಡ ಭಿನ್ನರಾಶಿ ಅಂತ ನಾನು ಹಾಕಿದ್ದೀನಿ. ಯಾಕೆ ಇದನ್ನು ದೊಡ್ಡ ಭಿನ್ನರಾಶಿ ಅಂತ ಹಾಕಿದ್ದೀನಪ್ಪ ಅಂದ್ರೆ ಇಲ್ಲಿ ಎರಡನೇ ರೂಲು, ಅಲ್ಲಿ ಛೇದಗಳು ಸಮ ಇದ್ದಾಗ ಅಂಶದಲ್ಲಿ ಯಾವುದು ದೊಡ್ಡದಿರ್ತದೋ ಅದು ದೊಡ್ಡ ಭಿನ್ನರಾಶಿ ಆಗಿತ್ತು. ಇಲ್ಲಿ ಅಂಶಗಳು ಸಮ ಇದ್ದಾಗ ಛೇದದಲ್ಲಿ ಯಾವುದು ಚಿಕ್ಕದಿರ್ತದೋ ಅದು ದೊಡ್ಡ ಭಿನ್ನರಾಶಿ. ಇಷ್ಟೇ ಕಾನ್ಸೆಪ್ಟ್ ಇದು, ಇವೆರಡು ನೆನಪಿಟ್ಕೊಬಿಡ್ರಿ. ಇವನ್ನ ಬೇಕಾದಷ್ಟು ಈ ಸದ್ದ ಏಟ್ ಡಿವೈಡೆಡ್ ಬೈ ಟ್ವೆಲ್, ಛೇದಗಳು ಅಂಶಗಳು ಸಮ ಇರಬೇಕು, ಏಟ್ ಡಿವೈಡೆಡ್ ಬೈ ಏಯ್ಟೀನ್, ಹೌದಾ? ಇದ್ರ ಒಳಗಡೆ ಯಾವುದು ಅಂಶ, ಎರಡು ಅಂಶಗಳು ಏನದಪ್ಪ ಅಂದ್ರೆ ಸಮ ಅದಾವು, ಅಂಶಗಳು ಸಮ ಅದಾವು. ಛೇದದಲ್ಲಿ ಯಾವುದು ಚಿಕ್ಕದಿದೆ, ಚಿಕ್ಕದು ಯಾವುದಿದೆ? ಹನ್ನೆರಡಿದೆ. ಹಾಗಾದ್ರೆ ದೊಡ್ಡ ಭಿನ್ನರಾಶಿ ಯಾವುದಪ್ಪ ಅಂದ್ರೆ ಇದು. ಛೇದದಲ್ಲಿ ಇದು ದೊಡ್ಡದತ್ತಲ್ರಿ, ಇದು ದೊಡ್ಡ ಭಿನ್ನರಾಶಿ. ಇಲ್ಲಿ ಅದ್ರ ಉಲ್ಟಾ, ಛೇದದಲ್ಲಿ ಯಾವುದು ಚಿಕ್ಕದಿರ್ತದೋ ಅದ್ರ ಬೆಲೆ ಏನಾಗಿರ್ತದಪ್ಪ ಅಂದ್ರೆ ಜಾಸ್ತಿ ಇರ್ತದೆ. ಇದು ಭಿನ್ನರಾಶಿ ಒಳಗಡೆ ಅಪ್ಲೈ ಆಗುವಂತ ಒಂದು ರೂಲು. ಇದು ಏನು ನಾನೇನು ಹೇಳಿದ, ಅಂಶಗಳು ಸಮ ಇದ್ದಾಗ ಛೇದಗಳು ಸಮ ಇದ್ದಾಗ ಏನೋ ಡೈರೆಕ್ಟ್ ಆಗಿ ಗುರುತಿಸ್ತೀರಿ. ಒಂದು ವೇಳೆ ನಿಮ್ಗೆ ಅರ್ಥ ಆಗ್ಲಿಲ್ಲಪ್ಪ ಅಂದ್ರೆ ವಿಡಿಯೋ ಪಾಸ್ ಮಾಡ್ರಿ ಅಥವಾ ಹಿಂದೆ ಕೂಡಿಸಿ ನೋಡ್ರಿ. ಯಾಕಂದ್ರೆ ಫಸ್ಟ್ ಟೈಮ್ ನೋಡೋ ಹುಡುಗರಿಗೆ ಗೊತ್ತಾಗಂಗಿಲ್ಲ, ಸ್ವಲ್ಪ ಸ್ಪೀಡ್ ಇದ್ದ ಹುಡುಗರು ನೀವು ತಿಳ್ಕೊಂಡಿರ್ತೀರಿ. ಹಾಗಾದ್ರೆ ಒಂದು ವೇಳೆ ಛೇದಗಳು ಸಮ ಇರಲಿಲ್ಲ, ಅಂಶಗಳನ್ನು ಸಮ ಇಲ್ಲ, ಇದ್ರ ಒಳಗಡೆ ಯಾವುದು ದೊಡ್ಡ ಭಿನ್ನರಾಶಿ ಹೆಂಗೆ ನಾವು ಕಂಡುಹಿಡಿಬೇಕ್ರಿ? ಸದ್ಯ ನಾನು ಟೂ ಡಿವೈಡೆಡ್ ಬೈ ಸಿಕ್ಸ್ ಹಾಕಿದೆ, next four divided by eight ಹಾಕಿದೆ. ಇದ್ರ ಒಳಗಡೆ ದೊಡ್ಡ ಭಿನ್ನರಾಶಿ ಹೆಂಗೆ ಕಂಡುಹಿಡಿಯೋದು? ಇಲ್ಲಿ ಅಂಶಗಳನ್ನು ಸಮ ಇಲ್ಲ, ಛೇದಗಳನ್ನು ಸಮ ಇಲ್ಲ. ಮತ್ತು ಇದು ಇಂಥ ಕೊಟ್ಟಾಗ ನಾವು ಇದ್ರ ಒಳಗಡೆ ಯಾವ್ದು ದೊಡ್ಡದು ಅಂತ ಕ್ವಶನ್ಸ್ ಕೇಳಿದಾಗ ನಾವು ಹೆಂಗೆ ಕಂಡುಹಿಡಿಬೇಕು? ಭಾಳ ಸಿಂಪಲ್ ಮೆಥಡ್ನಲ್ಲಿ ಹೇಳ್ತೀನಿ, ನೆನಪಿಟ್ಕೊಂಡ್ಬಿಟ್ರಿ ಇದನ್ನ. ಈ ಥರ ಇದನ್ನ ಕೆಳಗಡೆ ಈ ಛೇದಲ್ಲಿಂದ ಈ ಅಂಶಕ್ಕೆ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ನ ಮಾಡಬೇಕು, ಈ ಛೇದದಿಂದ ಇದಕ್ಕೆ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ನ ಮಾಡಿ ಬೆಲೆಗಳನ್ನು ಬರೀಬೇಕು. ಎಂಟು ಎರಡಲೆ ಎಷ್ಟಪ್ಪ ಅಂದ್ರೆ ಹದಿನಾರು, ಇಲ್ಲಿ ಬರೀಬೇಕು ಹೋಗಿ ಎಂಟು ಎರಡಲೆ ಹದಿನಾರು, ಇಲ್ಲಿ ಆರು ನಾಲ್ಕಲೆ ಇಪ್ಪತ್ತ ನಾಲ್ಕು. ಇದ್ರ ಒಳಗಡೆ ಚಿಕ್ಕದು ಕೇಳಿದ್ರಪ್ಪ ಅಂದ್ರೆ ಚಿಕ್ಕ ನಂಬರ್ ಯಾವ್ದಿದೆ? ಹದಿನಾರು ಚಿಕ್ಕದು, ಇಪ್ಪತ್ನಾಲ್ಕು ಚಿಕ್ಕದು. ಚಿಕ್ಕದಪ್ಪ ಅಂದ್ರೆ ಇದು ಚಿಕ್ಕದು. ದೊಡ್ಡ ಭಿನ್ನರಾಶಿ ಯಾವುದು ಅಂತ ಕ್ವಶನ್ಸ್ ಕೇಳಿದ್ನಪ್ಪ ಅಂದ್ರೆ ಇದು ದೊಡ್ಡದು, ಇದು ದೊಡ್ಡ ಭಿನ್ನರಾಶಿ. ಇಷ್ಟೇ ಕಾನ್ಸೆಪ್ಟ್. ಬೇಕಾ ಕ್ವಶನ್ಸ್ನ ಕೇಳಿ. ಸದ್ಯ ನಾನು ನೈನ್ ಡಿವೈಡೆಡ್ ಬೈ ಟ್ವೆಲ್ ಹಾಕಿದೆ ಅಂತ ತಿಳ್ಕೊಳ್ರಿ. ನೆಕ್ಸ್ಟ್ ಇದು ಸಿಕ್ಸ್ ಡಿವೈಡೆಡ್ ಬೈ ಎಷ್ಟು ಎಷ್ಟು ಹಾಕೋನು, ಒಂದು ಏಟ್ ಹಾಕಿಬಿಡು. ಇದ್ರ ಒಳಗಡೆ ಯಾವ್ದು ದೊಡ್ಡದು ಯಾವ್ದು ಸಣ್ಣದು ಅಂತ ತಕ್ಷಣನೇ ನಾವು ಏನು ಮಾಡಬೇಕು, ಕ್ರಾಸ್ ಮಲ್ಟಿ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ನೋಡ್ರಿ. ಎಂಟೊಂಬತ್ತಲೆ ಎಷ್ಟಪ್ಪ ಅಂದ್ರೆ ಎಪ್ಪತ್ತೆರಡು, ಹನ್ನೆರಡು ಆರ್ಲೆ ಕೂಡ ಎಪ್ಪತ್ತೆರಡು. ಇದ್ರ ಒಳಗಡೆ ಯಾವ್ದು ದೊಡ್ಡದು ಯಾವ್ದು ಸಣ್ಣದು ಹೇಳಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂದರೆ ಇವು ಎರಡು ಈಕ್ವಿವೆಲೆಂಟ್ ಫ್ರಾಕ್ಷನ್ಸ್ಗಳು, ಅಂದರೆ ಸಮಾನ ಭಿನ್ನರಾಶಿಗಳು ಅಂತೇಳಿ ನಾವು ಕರಿತೀವಿ. ಯಾಕಂದ್ರೆ ಕಡ್ತಾ ಹೊಡೀರಿ ಸೇಮ್ ಬರ್ತವೆ ನೋಡ್ರಿ. ಮೂರು ಮೂರ್ಲೆ ಒಂಬತ್ತು, ಮೂರು ನಾಲ್ಕಲೆ ಹನ್ನೆರಡು, ಎರಡು ಮೂರ್ಲೆ ಆರು, ಎರಡು ನಾಲ್ಕಲೆ ಎಂಟು, three by four three by four ಬತ್ತಪ್ಪ ಅಂದ್ರೆ ಇವು ಈಕ್ವಿವೆಲೆಂಟ್ ಫ್ರಾಕ್ಷನ್ಸ್ ಆಗಿರ್ತವೆ. ಈ ಥರ ಕಾನ್ಸೆಪ್ಟ್ಗಳು ಬಂದಾಗ ನೀವು ಇವು ಇದ್ರೊಳಗೆ ದೊಡ್ಡದು ಸಣ್ಣದು ನಾವು ಹೇಳಕ್ಕೆ ಸಾಧ್ಯ ಇಲ್ಲ. ಎರಡು ಎಂಥವಪ್ಪ ಅಂದರೆ ಸಮ ಭಿನ್ನರಾಶಿ ಅಥವಾ ಸಮಾನ ಭಿನ್ನರಾಶಿಗಳಂತೇಳಿ ನಾವು ಆನ್ಸರ್ನ ಹಾಕ್ಬೇಕಾಗ್ತದೆ. ಕಾನ್ಸೆಪ್ಟ್ ಕ್ಲಿಯರ್ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ದೊಡ್ಡದು ಸಣ್ಣ ಕಂಡು ಹಿಡಿಬೇಕಪ್ಪ ಅಂದ್ರೆ ಈ ಥರ ಹಾಕೋಬೇಕು. ಇದರ ಚಿಕ್ಕ ನಂಬರ್ ಯಾವುದನ್ನ ಈ ಸೈಡ್ನ ಬರೆದಾಗ ಇದು ಚಿಕ್ಕದಾಗಿರ್ತದೆ, ಈ ಸೈಡ್ ಬರೆದಾಗ ಈ ಸೈಡ್ ಅಂತ ಅಷ್ಟೇ ಅಲ್ಲ, ಅದು ಒಂದು ಸತ ಈ ಸೈಡ್ ಅನ್ನೋದು ಚಿಕ್ಕದು ಬರ್ಬೋದು, ಈ ಸೈಡ್ನಾದ್ರೂ ದೊಡ್ಡದು ಬರ್ಬೋದು. ಆದರೆ ನೀವು ನಂಬರ್ನ ಈ ಥರ ಕ್ರಾಸ್ ಹೋಗಿ ಇಲ್ಲಿ ಬರೀಬೇಕು, ಇದನ್ನ ಹೋಗಿ ಇಲ್ಲಿ ಬರೀಬೇಕು. ಈ ನಂಬರ್ ಒಳಗಡೆ ಯಾವುದು ಸಣ್ಣದು ದೊಡ್ಡದು ಬರ್ತಲ್ಲ ಅದು ಚಿಕ್ಕದು ದೊಡ್ಡದಾಗಿರ್ತವೆ. ಇಷ್ಟು ಕಾನ್ಸೆಪ್ಟ್. ಇದು ಏನಪ್ಪ ಅಂದ್ರೆ ಭಿನ್ನರಾಶಿಗಳು ಸಮ, ಅಂಶಗಳು ಸಮ ಇದ್ದಾಗ ಯಾವ ಥರ ನಾವು ಭಿನ್ನರಾಶಿ ದೊಡ್ಡದು ಸಣ್ಣದು ಕಂಡುಹಿಡಿಬೇಕು, ಛೇದಗಳು ಸಮ ಇದ್ದಾಗ ಭಿನ್ನರಾಶಿಗಳನ್ನು ಯಾವ ಥರ ಸಣ್ಣದು ದೊಡ್ಡದು ಕಂಡುಹಿಡಿಬೇಕು. ಒಂದು ವೇಳೆ ಅಂಶ ಮತ್ತು ಛೇದಗಳು ಸಮ ಇರ್ಲಿಕ್ಕಪ್ಪ ಅಂದ್ರೆ ನಾವು ಭಿನ್ನರಾಶಿಗಳನ್ನು ಯಾವ ಥರ ಕಂಡುಹಿಡಿಬೇಕು ಅನ್ನೋದು ಕಾನ್ಸೆಪ್ಟ್ ಕ್ಲಿಯರ್ ಆಯ್ತು ಅಂತ ಅನ್ಕೊಂಡಿದ್ದೀನಿ.
ಹಾಗಾದ್ರೆ ಇನ್ನು ನೆಕ್ಸ್ಟ್ ಇಷ್ಟೆಲ್ಲ ಗೊತ್ತಾಯ್ತಪ್ಪ ಅಂದ್ರೆ ನಾವು ಏನು ಕಂಡುಹಿಡಿಬೇಕಪ್ಪ ಅಂದ್ರೆ ಸದ್ದ ನಾವು ಇಷ್ಟು ಕಾನ್ಸೆಪ್ಟ್ ಗೊತ್ತಾದ ಮೇಲೆ ಛೇದಗಳು ಸಮ ಇದ್ದು ಅಂಶಗಳು ಸಮ ಇದ್ದು ಇವೇನೋ ಕಂಡು ಹಿಡ್ಕೊಂಡೀವಿ. ನಮ್ಗೆ ಒಂದು ನಾಲ್ಕೈದು ಕೊಟ್ಕೇಶಂದ್ರ ಇವಕ್ಕೊಂದು ಏರಿಕೆ ಕ್ರಮದಲ್ಲಿ ಬರೆಯಿರಿಯಪ್ಪ ಅಂತ ಕ್ವಶನ್ಸ್ನ ಹೇಳಿದ್ನಪ್ಪ ಅಂದ್ರೆ ಅವಾಗ ನಾವು ಯಾವ ಥರ ಬರೀಬೇಕು ಅದನ್ನ ಇಲ್ಲಿ ನಾನು ಹೇಳ್ಕೊತ ಬರ್ತಿರ್ತೇನೆ, ನೋಡ್ಕೊತ ಬನ್ನಿ. ಹಾಂ, ಇಲ್ಲಿ ಏನು ಮಾಡಿದಪ್ಪ ಅಂದ್ರೆ ನಾನು ಇಲ್ಲಿ ಡಿಸ್ಕಸ್ ಮಾಡ್ಕೊತ ಬಂದಿದ್ದೆ. ಓಕೆ, ಏನಪ್ಪ ಅಂದ್ರೆ ಭಿನ್ನ ರಾಶಿಗಳನ್ನು ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮಗಳನ್ನು ಯಾವ ಥರ ಬರಿಬೇಕು ಅಂತೇಳಿ ಸಿಂಪಲ್ ಆಗಿ ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮಗಳನ್ನು ಇಲ್ಲಿ ನಾವು ಯಾವ ಥರ ಬರಿಬೇಕು ನೋಡ್ರಿ. ಈ ಥರ ಕೊಟ್ಟಾಗ ಇಲ್ಲಿ ನಿಮ್ಗೆ ಕಾಣಿಸುತ್ತಂತ ಅಂದ್ಕೊಂಡಿದ್ದೆ ನಾನಿದು. ಏರಿಕೆ ಕ್ರಮ ಆರೋಹಣ ಮತ್ತು ಅವರೋಹಣ ಅಂತೇಳಿ ಕನ್ನಡದಲ್ಲಿ ಕೂಡ ಕರಿತಿರ್ತಾರೆ. Ascending order and descending order ಅಂತೇಳಿ ಉದಾಹರಣೆ ಕೊಟ್ಟಿದ್ದಾರೆ ಇಲ್ಲಿ. ಎರಡನೆಯ ಒಂದು, ಮೂರನೆಯ ಎರಡು, ನಾಲ್ಕನೆಯ ಒಂದು, ಐದನೆಯ ಮೂರು, ಇದರ ಹೋಲಿಕೆಗಳನ್ನು ಇದನ್ನ ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮ ಬರೆಯಿರಿ ಅಂತ ಕ್ವಶನ್ಸ್ನ ಕೇಳಿದಾಗ ನೀವೇನು ಮಾಡಬೇಕಪ್ಪ ಅಂದ್ರೆ ಸಿಂಪಲ್ ಆಗಿ ಇವು ಇಲ್ಲಿ ಏನಿಲ್ಲಪ್ಪ ಅಂದ್ರೆ ಛೇದಗಳು ಸಮ ಇಲ್ಲ, ಛೇದಗಳನ್ನು ಸಮ ಇಲ್ಲ, ಅಂಶಗಳನ್ನು ಸಮ ಇಲ್ಲ. ಹಾಗಾದ್ರೆ ಇದ್ರೊಳಗಡೆ ಯಾವ್ದು ದೊಡ್ಡದು ಸಣ್ಣದು ನಮ್ಗೆ ಗೊತ್ತಾಗಲಿಲ್ಲಪ್ಪ ಅಂದ್ರೆ ನೀವು ಕುರ್ದು ಎಲ್ಲ ಕುರ್ದು ಏನು ಮಾಡಕಪ್ಪ ಅಂದ್ರೆ ಲಸ ತಕೋಬೇಕು. ಎರಡು, ಮೂರು, ನಾಲ್ಕು ಮತ್ತು ಐದರದ್ದು ಲಸ ತೆಗಿಬೇಕು. ಲಸ ತೆಗೆದು ಟ್ರಿಕ್ಸ್ಗಳನ್ನು ನಾನು ನಿಮ್ಗೆ ಹೇಳಿದ್ದೀನಿ ಈಗಾಗಲೇ, ನೋಡಿದ್ರಪ್ಪ ಅಂದ್ರೆ ಓಕೆ. ಇಲ್ಲಿಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಎರಡು, ಮೂರು, ನಾಲ್ಕು, ಐದು ಇಷ್ಟು ಒಂದು ಕಾನ್ಸೆಪ್ಟ್ ತಿಳ್ಕೊಂಬಿಡ್ರಿ. ಇಲ್ಲಿ ಎರಡು, ಮೂರು, ನಾಲ್ಕು, ಐದು ಯಾವುದೇ ಮಗ್ಗಿ ಒಳಗಡೆ ಹೋಗಲ್ಲ. ಅದ್ರ ಆದರೆ ಇಲ್ಲಿ ಒಂದು, ಎರಡು ಮತ್ತು ನಾಲ್ಕು ಮಾತ್ರ ಏನಾಗ್ತದಪ್ಪ ಅಂದ್ರೆ ಒಂದು ಮಗ್ಗಿ ಒಳಗಡೆ ಹೋಗ್ತದೆ. ಹೌದಾ? ಎರಡು ಮತ್ತು ನಾಲ್ಕು ಒಂದು ಮಗ್ಗಿ ಒಳಗಡೆ ಹೋಗ್ತದೆ. ಇದನ್ನ ಬಿಟ್ಟು ಬಿಡ್ರಿ, ಎರಡನ್ನು ಅದರ ಸಣ್ಣ ನಂಬರ್ನ ಬಿಟ್ಟು ಬಿಡ್ರಿ. ಇಲ್ಲ ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಐದಲೆ ಅರವತ್ತು, ಲಸ ಇಷ್ಟೇ ಇದು. ಇಷ್ಟು ಸಿಂಪಲ್ ಆಗಿ ಲಸ ಎಷ್ಟಪ್ಪ ಅಂದರೆ ಅರವತ್ತು. ಇದು ಒಂದು ಸ್ವಲ್ಪ ಭಾಳ ಇಲ್ಲಿ ಅಕ್ಷರಗಳು ಕಾಣಿಸ್ತಾವಿಲ್ಲ ನೋಡ್ರಿ ನಿಮ್ಗೆ. ಇವಾಗ ನೋಡ್ರಿ ಬೋರ್ಡ್ ಕ್ಲಿಯರ್ ಆಗಿ ಕಾಣಿಸ್ತಿರ್ಬೋದು ಅಂತ ಅನ್ಕೊಂಡಿದ್ದೀನಿ. ಹಾಗಾದ್ರೆ ಇಲ್ಲಿ ಎರಡು, ಮೂರು, ನಾಲ್ಕು, ಐದರ ಲಸ ತಕೋಬೇಕು ಅಂತ ಹೇಳಿದೆ ನಾನು. ಲಸ ತಕೋಬೇಕಪ್ಪ ಅಂದ್ರೆ ಇಲ್ಲಿ ಎರಡು, ನಾಲ್ಕು ಇವು ಒಂದೇ ಮಗ್ಗಿ ಒಳಗಡೆ ಹೋಗ್ತವೆ, ಉಳಿದು ಯಾವ ಮಗ್ಗಿ ಒಳಗಡೆ ಹೋಗಂಗಿಲ್ಲ. ಹಾಗಾದ್ರೆ ಇದ್ರ ಒಳಗಡೆ ಸಣ್ಣ ನಂಬರ್ನ ಏನು ಮಾಡಕ್ಕೆ ಎರಡು ನಾಲ್ಕು ಭಾಗಾಕಾರ ಮಾಡ್ತಿರ್ತಪ್ಪ ಅಂದ್ರೆ ಈ ನಂಬರ್ನ ಬಿಟ್ಬಿಡ್ರಿ. ಇನ್ನು ಮೂರು ನಾಲ್ಕಲೆ ಹನ್ನೆರಡು, ಹನ್ನೆರಡು ಐದಲೆ ಅರವತ್ತು, ಲಸ ಎಷ್ಟು ಬತ್ತಪ್ಪ ಅಂದ್ರೆ ಅರವತ್ತು ಲಸ ಬಂತು. ಈ ಅರವತ್ತು ಬಂದಂಥ ಲಸಾನನ್ನ ನಾವು ಏನು ಮಾಡಬೇಕಪ್ಪ ಅಂತಂತಂತಂದಾಗ ಇಲ್ಲಿ ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆಲಿಂದ ಗುಣಿಸಿ ಛೇದಗಳನ್ನ ಎಲ್ಲವಕ್ಕೂ ಏನು ಮಾಡಕಪ್ಪ ಅಂದ್ರೆ ಸಮ ಮಾಡ್ಕೋಬೇಕು. ಒಂದೇ ನಂಬರ್ ಏನಿದೆಪ್ಪ ಅಂದ್ರೆ ಒನ್ ಬೈ ಟೂ ಇದೆ. ಈ ಒನ್ ಬೈ ಟೂಕ ಲಸ ಎಷ್ಟು ಬಂದಿದೆ? ಅರವತ್ತು ಬಂದಿದೆ. ಹಾಗಾದ್ರೆ ಕೆಳಗಡೆ ಇರುವಂಥ ಛೇದಕ್ಕೆ ಯಾವ ಸಂಖ್ಯೆಲಿಂದ ಮಲ್ಟಿಪ್ಲಿಕೇಶನ್ಸ್ ಮಾಡಿದೇವಪ್ಪ ಅಂದ್ರೆ ಅರವತ್ತು ಬರ್ತದ, ಮೂವತ್ತು, ಹಾಂ ಮೂವತ್ತೆರಡೇ ಅರವತ್ತು ಅಂತ ಕೇಳಿ. ಹಾಗಾದ್ರೆ ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆಲಿಂದ ಗುಣಿಸ್ರಿ, ಮೂವತ್ತೊಂದಲೇ ಮೂವತ್ತು, ಮೂವತ್ತೆರಡು ಅರವತ್ತು. ಒಂದನೇದು ಎಷ್ಟು ಬತ್ತಪ್ಪ ಅಂದ್ರೆ ಎರಡನೇ ಒಂದು ಅರವತ್ತನೇ ಮೂವತ್ತು ಬಂತು. ಹಾಗಾದ್ರೆ ಎರಡನೇದು ಎಷ್ಟು ಬರ್ತದೆ ನೋಡ್ರಿ, two by three, two by three. ಹಾಗಾದ್ರೆ ಕೆಳಗಡೆ ತ್ರೀ ಇದೆ ಅಂದ್ರೆ ಎಷ್ಟಕ್ಕೆ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಅರವತ್ತು ಬರ್ತದಪ್ಪ ಅಂದ್ರೆ ಇಪ್ಪತ್ತು, ಹೌದಾ? ಎರಡು ಮೂರಲೆ ಆರು. ಹಾಗಾದ್ರೆ ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆಲಿಂದ ಗುಣಿಸ್ಬೇಕಾ, ಇಪ್ಪತ್ತೆರಡು ನಲವತ್ತು, ಇಪ್ಪತ್ತ್ಮೂರಲೆ ಅರವತ್ತು. ಎರಡನೇದು ಎಷ್ಟು ಬಂತು? ಅರವತ್ತನೇ ನಲವತ್ತು ಬಂತು. ನಾಲ್ಕನೇದು ಎಷ್ಟು ನೋಡ್ರಿ, ನಾಲ್ಕು four by one, four by one ಅಂದ್ರೆ ನಾಲ್ಕಕ್ಕೆ ಎಷ್ಟರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಅರವತ್ತು ಬರ್ತದಪ್ಪ ಅಂದ್ರೆ ಹದಿನೈದು, ಹದಿನೈದು ನಾಲ್ಕಲೆ ಅರವತ್ತು ಅಂತ ಕೇಳ್ತೀರಿ. ಹಾಗಾದ್ರೆ ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆಲಿಂದ ಗುಣಿಸ್ಬೇಕು, ಹದಿನೈದು ಒಂದಲೇ ಹದಿನೈದು, ಹದಿನೈದು ನಾಲ್ಕಲೆ ಅರವತ್ತು. Next three by five, three by ಫೈವ್ಕ ಎಷ್ಟರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡ್ಬೇಕು ಅರವತ್ತು ಬರ್ಬೇಕಪ್ಪ ಅಂದ್ರೆ ಅರವತ್ತು ಬರ್ಬೇಕಪ್ಪ ಅಂದ್ರೆ ಹನ್ನೆರಡರಲ್ಲೇ. ಹಾಗಾದರೆ ಇಲ್ಲಿ ಕೂಡ ಹನ್ನೆರಡು, ಹಾಂ ಹನ್ನೆರಡು ಮೂರಲೆ ಎಷ್ಟಪ್ಪ ಅಂದ್ರೆ ಮೂವತ್ತ ಆರು, ಹನ್ನೆರಡು ಇಲ್ಲಿ ಎಷ್ಟಪ್ಪ ಅಂದ್ರೆ ಅರವತ್ತು. ಹಾಗಾದರೆ ಎಲ್ಲವಕ್ಕೂ ಅಂಶ ಮತ್ತು ಛೇದಕ ನಾನು ಏನು ಮಾಡಿದ್ನಪ್ಪ ಅಂದ್ರೆ ಛೇದಕ್ಕೆ ಮ್ಯಾಚ್ ಬರೋ ಎಲ್ಲ ಕಡೆ ಛೇದಗಳು ಏನಾದ್ರು ನೋಡ್ರಿ ಸೇಮ್ ಅದು. ಛೇದಗಳೆಲ್ಲ ಕಡೆ ನೋಡ್ರಿ, ಇಲ್ಲಿ ಅರವತ್ತಾಯ್ತು, ಇಲ್ಲಿ ಅರವತ್ತಾಯ್ತು, ಇಲ್ಲಿ ಅರವತ್ತಾಯ್ತು, ಇಲ್ಲಿ ಅರವತ್ತಾಯ್ತು. ಹಾಗಾದ್ರೆ ಫಸ್ಟ್ಗೆ ನಾ ಹೇಳಿದೆ, ಛೇದಗಳು ಸಮ ಇದ್ದಾಗ ಅಂಶದಲ್ಲಿ ಯಾವುದು ದೊಡ್ಡದಿರ್ತದೋ ಅದು ದೊಡ್ಡ ಭಿನ್ನರಾಶಿ ಅಂತೇಳಿ, ಯಾವುದು ಚಿಕ್ಕದಿರ್ತದೋ ಅದು ಚಿಕ್ಕ ಭಿನ್ನರಾಶಿ. ಹಾಗಾದ್ರೆ ಏರಿಕೆ ಕ್ರಮ ಬರೆಯಪ್ಪ ಅಂದ್ರೆ ನಾವು ಸಣ್ಣ ನಿಂತ್ರ ದೊಡ್ಡದು ಬರೀಬೇಕೀಗ. ಸಣ್ಣ ನಿಂತ್ರ ದೊಡ್ಡದು ಬರೀಬೇಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಸಣ್ಣ ನಿಂತ್ರ ದೊಡ್ಡದು ಬರೀಬೇಕಪ್ಪ ಅಂದ್ರೆ ಈ ಥರ ಇದ್ರ ಒಳಗಡೆ ಸಾಂದ್ ಯಾವ್ದು ನೋಡ್ರಿ, ಮೂವತ್ತು, ನಲವತ್ತು, ಹದಿನೈದು, ಹದಿನೈದು ಸಾಂದ. ಹಾಗಾದ್ರೆ ಹದಿನೈದನೇ ಅರವತ್ತು ಬರಿಬೇಕು ಫಸ್ಟ್. ಹದಿನೈದನೇ ಅರವತ್ತದು ಇರುವುದು ಯಾವುದು? One by four. ಹಾಗಾದ್ರೆ ಫಸ್ಟಿಗೆ ಯಾವ್ದು ಬರಿಬೇಕು ಈಗ? ಒನ್ ಬೈ ಫೋರ್ ಬರಿಬೇಕು, ಒನ್ ಬೈ ಫೋರ್. ಇನ್ನು ನೆಕ್ಸ್ಟ್ ಹದಿನೈದಾಗನ ಇದು ಮೂವತ್ತು, ತರ್ಟಿ, ಮೂವತ್ತು ಡಿವೈಡೆಡ್ ಬೈ ಅರವತ್ತು. ಈ ಮೂವತ್ತು ಡಿವೈಡೆಡ್ ಬೈ ಅರವತ್ತು ಇರುವುದು ಯಾವುದು? ಎರಡನೆಯ ಒಂದು, ಎರಡನೆಯ ಒಂದು. ಓಕೆ, ಎರಡು ಭಿನ್ನರಾಶಿಗಳನ್ನು ಸಿಕ್ಕು ನಮಗೆ. ನೆಕ್ಸ್ಟ್ ಮೂವತ್ತು, ಮೂವತ್ತಾರನೇ ಇಲ್ಲಿ ಮೂವತ್ತಾರು, ಮೂವತ್ತಾರನೇದು ಎಷ್ಟಿದೆ ನೋಡ್ರಿ, ತರ್ಟಿ ಸಿಕ್ಸ್. ಓಕೆ, ಇಲ್ಲಿ ನೆಕ್ಸ್ಟ್ ಇಲ್ಲಿ ಬರೀತೀನಿ, ಇಲ್ಲಿ ತರ್ಟಿ ಸಿಕ್ಸ್ ಡಿವೈಡೆಡ್ ಬೈ ಅರವತ್ತು. ಹಾಗಾದ್ರೆ ತರ್ಟಿ ಸಿಕ್ಸ್ ಡಿವೈಡೆಡ್ ಬೈ ಎಷ್ಟಿದೆ? ತ್ರೀ ಬೈ ಫೈವ್ ಇದೆ. ಲಾಸ್ಟ್ನೇ ಉಳಿದಿದ್ದು ಒಂದೀಗ ತ್ರೀ ಬೈ ಫೈವ್ ಅಂದ್ರೆ ಉಳಿದಿದ್ದು ಯಾವ ಉಳಿದಿದ್ದು ಯಾವುದೀಗ ಲಾಸ್ಟಿಗೆ ಫಾರ್ಟಿದು two by three, two by three. ಇದು ಏನಿದೆಪ್ಪ ಅಂದ್ರೆ ಈ ಥರ ಏರಿಕೆ ಕ್ರಮ ಬರೆದೆ ನಾವು. ಇಳಿಕೆ ಕ್ರಮ ಅಂದ್ರೆ ಅದ್ರ ಉಲ್ಟಾ ಬರೀದು ಬಿಡೋದು ಅಷ್ಟೇ. Two by three, three by five, one by two, one by four. ಇದು ಏರಿಕೆ ಕ್ರಮ, ಇದು ಇಳಿಕೆ ಕ್ರಮ. ಇಷ್ಟೇ. ಏರಿಕೆ ಕ್ರಮ ಬರೀರಪ್ಪ ಅಂದ್ರೆ ಸಣ್ಣಲಿಂದ ದೊಡ್ಡದು ಬರ್ಕೋತ ಹೋಗ್ಬೇಕು. ಅದೇ ಇಳಿಕೆ ಕ್ರಮಗಳನ್ನು ಬರೀರಪ್ಪ ಅಂದ್ರೆ ದೊಡ್ಡಲಿಂದ ಸಣ್ಣ ಬರ್ಕೋತ ಹೋದ್ರೆ ಅದು ಇಳಿಕೆ ಕ್ರಮ ಆಗಿರ್ತದೆ. ಇಷ್ಟು ಕಾನ್ಸೆಪ್ಟ್ ಇದು. ಇದು ಒಂದೇ ಲೆಕ್ಕ ಹೇಳಕ್ಕೆ ನಾನಿಲ್ಲಿ ನಿಮ್ಗೆ ಸಾಧ್ಯ ಆಗ್ತಿರ್ತದೆ. ಎರಡು ಮೂರು ಲೆಕ್ಕಗಳನ್ನು ಪ್ರಾಕ್ಟೀಸ್ಗಳನ್ನು ಮಾಡಿಸ್ಕೋಬೋದು. ಹಾಗಾದರೆ ಇವಕ್ಕೂ ನೀವು ಪ್ರಾಕ್ಟೀಸ್ ಮಾಡ್ಬೇಕಪ್ಪ ಅಂದ್ರೆ ಟೈಮ್ ಬೇಕು. ಹಾಗಾದರೆ ನೀವೇ ಇವನ್ನ ಈ ಥರ ಎಕ್ಸಾಮ್ಸ್ನಲ್ಲಿ ಕೊಟ್ಟಿರುವಂಥ ಕ್ವಶನ್ ಪೇಪರ್ಗಳನ್ನು ತೊಗೊಂಡು ಈ ಥರ ಒಂದು ನಾಲ್ಕು ಏನು ಮಾಡಪ್ಪ ಅಂದ್ರೆ ಭಿನ್ನರಾಶಿಗಳು ನೀವೇ ಬರ್ಕೋರಿ. ಅದನ್ನೇ ಬರ್ಕೋ, ನಾವು ಹಾಕಿದೇ ಬರೀಬೇಕಂತೇನಿಲ್ಲ, ನೀವೇ ಯಾವುದಾದ್ರೂ ಒಂದಿಷ್ಟು ಆ ಲೆಕ್ಕಗಳನ್ನು ಹಾಕೋರಿ, ಛೇದಗಳನ್ನು ಸಮ ಮಾಡ್ಕೊಡ್ರಿ. ಅಂದ್ರೆ ಚ ಲಸ ತಕೋರಿ, ಆ ಲಸಗಳಿಗೆ ಛೇದಗಳನ್ನು ಸಮ ಮಾಡ್ಕೊಂಡು ಚಿಕ್ಕದನ್ನ ಫಸ್ಟ್ ಬರಿಬೇಕು, ಸೆಕೆಂಡು ಥರ್ಡು ಫೋರ್ತ್ ಬರ್ಕೋತ ಹೋದ್ರೆ ನೀವು ಈಸಿಯಾಗಿ ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮಗಳನ್ನು ತಿಳ್ಕೊಬೋದು. ಇದು ಏರ್ ಭಿನ್ನರಾಶಿ ಒಳಗಡೆ ಏರಿಕೆ ಕ್ರಮ ಇಳಿಕೆ ಕ್ರಮ ಬರೆಯುವಂಥ ಒಂದು ಕಾನ್ಸೆಪ್ಟ್. ಹಾಗಾದ್ರೆ ಇನ್ನು ಮುಂದುವರೆದು ಏರಿಕೆ ಕ್ರಮ ಇಳಿಕೆ ಕ್ರಮ ಅನ್ನೋದು ನಮ್ಗೆ ಗೊತ್ತಾದ್ಮೇಲೆ ನಾವು ಮುಂದೆ ಭಿನ್ನರಾಶಿ ಒಳಗಡೆ ಏನು ಕಲಿತೀವಿ ಅಂತೇಳಿ ನೋಡಿದಾಗ ಈ ಭಿನ್ನರಾಶಿಗಳನ್ನು ದಶಮಾಂಶಕ್ಕೆ ಪರಿವರ್ತಿಸುವುದು ಒಂದನೇ ಭಾಗ ಒಳಗಡೆ ಹೇಳಿದ್ದೀನಿ, ನೀವು ನೋಡಿರ್ಬೋದು. ಇನ್ನು ನೆಕ್ಸ್ಟ್ ಇಲ್ಲಿ ನಿಂತರ ಭಿನ್ನರಾಶಿಗಳನ್ನು ಭಿನ್ನರಾಶಿಗಳನ್ನು ಭಿನ್ನರಾಶಿಗಳ ಮೇಲೆ ನಾಲ್ಕು ಗಣಿತ ಕ್ರಿಯೆಗಳು ಬರ್ತವೆ. ಹಾಗಾದ್ರೆ ಅವು ಯಾವುವು? ಅವೇ ಯಾವಪ್ಪ ಅಂದ್ರೆ ಭಿನ್ನರಾಶಿಗಳ ಸಂಕಲನ, ಭಿನ್ನರಾಶಿಗಳ ವ್ಯವಕಲನ, ಭಿನ್ನರಾಶಿಗಳ ಗುಣಾಕಾರ, ಭಿನ್ನರಾಶಿಗಳ ಭಾಗಾಕಾರ ಅಂತೇಳಿ ನಾವು ಕರಿತೀವಿ. ಇದ್ರ ಒಳಗಡೆ ಭಿನ್ನರಾಶಿಗಳ ಸಂಕಲನ ಫಸ್ಟ್ ಒಂದು. ಹಾಗಾದ್ರೆ ಭಿನ್ನರಾಶಿಗಳನ್ನ ಸಂಕಲನ ನಾವು ಕಲಿಬೇಕಪ್ಪ ಅಂದ್ರೆ ನಾವು ಏನ್ ತಿಳ್ಕೊಂಬಂದಿರ್ಬೇಕು? ಭಿನ್ನರಾಶಿಗಳ ಸಂಕಲನ ಗೊತ್ತಾಗಬೇಕಪ್ಪ ಅಂದ್ರೆ ನಾವು ಆಗಲೇ ಕಾನ್ಸೆಪ್ಟ್ ಹೇಳ್ಕೊತ ಬಂದೆ, ಛೇದಗಳು ಸಮ ಇದ್ದಾಗ ಏನ್ ಮಾಡ್ಬೇಕು, ಅಂಶಗಳು ಸಮ ಇದ್ದಾಗ ಏನ್ ಮಾಡ್ಬೇಕು ಅಂತ. ಇಲ್ಲಿ ನೋಡ್ರಿ, ಭಿನ್ನರಾಶಿಗಳ ಸಂಕಲನ ಮಾಡಾಗ ಛೇದಗಳು ಸಮ ಇದ್ದಾಗ ಛೇದಗಳ ಸಮವಿದ್ದಾಗ ಅಂಶಗಳನ್ನು ನೇರವಾಗಿ ಕೂಡಿಸ್ಬಿಡ್ಬೇಕು. ಉದಾಹರಣೆಗೆ ಉದಾಹರಣೆಗೆ ಏನಪ್ಪ ಅಂದ್ರೆ ಇಲ್ಲಿ ಟೂ ಬೈ ಸಿಕ್ಸ್ ಐತೆ ಅಂತ ತಿಳ್ಕೊಡ್ರಿ, plus four by six. Okay, two by six plus four by six ಅಂತ ತಿಳ್ಕೊಳ್ರಿ. ಅವ್ರು ಹೇಳ್ದಂಗೆ ಏನು ಮಾಡ್ಬೇಕಪ್ಪ ಅಂದ್ರೆ ಛೇದಗಳು ಸಮ ಇದ್ದಾಗ ನೇರವಾಗಿ ಅಂಶಗಳನ್ನು ಕೂಡಿಸ್ರಿ ಅಂತ ಹೇಳಿದ್ರು. ಹಾಗಾದ್ರೆ ಛೇದನ ಏನು ಮಾಡ್ಬೇಕು? ಛೇದನ ಯಾಸ್ it is ಬರಿಬೇಕು. ಇಲ್ಲಿ ಛೇದ ಏನಿದೆ? ಆರ್ ಇದೆ. ಹಾಗಾದ್ರೆ ಇಲ್ಲಿ ಕೂಡ ಆರ್ನ ಬರಿಬೇಕು. ಅಂಶಗಳನ್ನು ಕೂಡಿಸ್ರಿ ಅಂತ, ಛೇದಗಳು ಸಮ ಇದ್ದಾಗ ಅಂಶಗಳನ್ನು ನೇರವಾಗಿ ಕೂಡಿಸ್ರಿ. ಎರಡು ನಾಲ್ಕು ಕೂಡಿಸಿದ್ರೆ ಆರು, six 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 get cancel, answer is one. ಹೌದಾ? ಛೇದಗಳ ಸಮ ಇದ್ದಾಗ ಕನಿಷ್ಠ ರೂಪದಲ್ಲಿ ಬರೆಯಬೇಕು. ಕನಿಷ್ಠ ರೂಪ ಅಂದರೆ ಸಾಧ್ಯ ಆದಷ್ಟು ಕೂಡ ಕಡ್ತಾ ಹೊಡಿಬೇಕು. ಒಂದು ವೇಳೆ ಈ ಥರ ಇನ್ನೊಂದು ಎಕ್ಸಾಂಪಲ್ ಹಾಕ್ತೀನಿ ನಾನು. ಏನಪ್ಪ ಅಂದ್ರೆ eight divided by twelve plus two by ಎಷ್ಟಪ್ಪ ಅಂದ್ರೆ ಟ್ವೆಲ್. ಛೇದಗಳೇನಾದವು? ಸಮ ಅದಾವು. ಛೇದಗಳ ಸಮ ಅದಾವಪ್ಪ ಅಂದ್ರೆ ಛೇದನ ಆ್ಯಸ್ it ಈಸ್ನ ಬರಿಬೇಕು. ಛೇದಗಳ ಸಮ ಇದ್ದಾಗ ಮಾತ್ರ ಹೇಳತ್ತೀನಿ ನಾನು. ಛೇದಗಳ ಸಮ ಇದ್ದಾಗ ಛೇದಗಳನ್ನು ಹನ್ನೆರಡು ಆ್ಯಸ್ it is ಬರಿಬೇಕು. ಇಲ್ಲಿ ಎಂಟು ಎರಡು ಕೂಡಿಸ್ಬಿಡ್ರಿ ಹತ್ತು. ಇದು ಯಾವಾಗ ಸಂಕಲನದಲ್ಲಿ ವರ್ಕೌಟ್ ಆಗ್ತದೆ? ಯಾವಾಗ ಛೇದಗಳ ಸಮ ಇದ್ದಾಗ ಅಂಶಗಳನ್ನು ನೇರವಾಗಿ ಕೂಡಿಸ್ಬೇಕು. ಇದು ಒಂದನೇ ನಿಯಮ. ಒಂದು ವೇಳೆ ಛೇದಗಳ ಸಮ ಇರ್ಲಿಕ್ಕಪ್ಪ ಅಂದ್ರೆ ಅದನ್ನ ನೆಕ್ಸ್ಟ್ ಹೇಳ್ತೀನಿ. ಹಾಗಾದ್ರೆ ಇದು ಸಂಕಲನದ ಇಷ್ಟು ಕಾನ್ಸೆಪ್ಟ್ ಅಂತ ತಿಳ್ಕೊಳ್ರಿ. ಇನ್ನು ವ್ಯವಕಲನ, ಇಲ್ಲಿ ಸೇಮು ಛೇದಗಳು ಸಮ ಇದ್ದಾಗ ಛೇದಗಳು ಸಮ ಇದ್ದಾಗ ಛೇದಗಳು ಸಮ ಇದ್ದಾಗ ಸೇಮ್ ಅಪ್ಲೈನ್ಗಳನ್ನು ಮಾಡ್ಬೇಕು. ಇಲ್ಲಿ ಏನಪ್ಪ ಅಂದ್ರೆ ಇದು ವ್ಯವಕಲನ. ವ್ಯವಕಲನ ಅಂದ್ರೆ ಏನು? ಕಳೆದು ಒಂಬತ್ತು ಡಿವೈಡೆಡ್ ಬೈ ಹದಿನಾರು ಮೈನಸ್ ಒಂದು ಫೈವ್ ಡಿವೈಡೆಡ್ ಬೈ ಸಿಕ್ಸ್ಟಿ. ಹಾಗಾದರೆ ಛೇದಗಳು ಸಮ ಇದ್ದಾಗ, ಛೇದಗಳು ಎಲ್ಲಿ, ಇಲ್ಲಿ ಹದಿನಾರು ಇದೆ, ಇಲ್ಲಿ ಹದಿನಾರು ಇದೆ, ಛೇದ ಏನಿರ್ತದೆ ಅದನ್ನೇ ಬರೀಬೇಕು. ಫಸ್ಟ್ ಕಾನ್ಸೆಪ್ಟ್, ಒಂಬತ್ತರಾಗ ಐದು ಕಳೀರಿ ನಾಲ್ಕು. ಇಷ್ಟು ಬರೆದ್ರೆ ಆನ್ಸರ್ ಕ್ಲಿಯರ್. ಒಂದು ವೇಳೆ ಇದು ಆನ್ಸರ್ ಇರ್ಲಿಕ್ಕಪ್ಪ ಅಂದ್ರೆ ಇದನ್ನು ಕನಿಷ್ಠ ರೂಪ ಮಾಡಬೇಕು, ಕಡ್ತಾ ಹೊಡಿಬೇಕು. ನಾಲ್ಕು ಒಂದೇ ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು, one by four is the answer. ಇಷ್ಟೇ ಸಿಂಪಲ್ ಆಗಿ ಭಿನ್ನರಾಶಿಗಳ ಸಂಕಲನ ವ್ಯವಕಲನಗಳನ್ನು ಮಾಡಬೇಕು. ಇದು ಯಾವಾಗ ಅಂತ ಹೇಳತ್ತೀನಿ ನಾನು, ನಾನು ಸಾಕಷ್ಟು ಸಲ ರಿಪೀಟ್ ಮಾಡ್ತಾ ಇದ್ದೀನಿ, ನೀವು ನೋಡೋರು ಸರಿಯಾಗಿ ಅಬ್ಸರ್ವ್ ಮಾಡಬೇಕು. ಇವು ಛೇದಗಳ ಸಮ ಇದ್ದಾಗ ಮಾತ್ರ, ಹೌದಾ? ಇಟ್ಟೋತನ ಹೇಳತ್ತೀನಲ್ಲ ಸರ್, ನಮ್ಮ ಸಾಲಿ ಒಳಗಡೆ ಇವಕ್ಕೊಂದು ಕೆಳಗಿನ ಲಸ ತೆಗೆಸ್ತಾರೆ, ಲಸ ತೆಗೆದು ಮಾಡಿಸಿರ್ತೀವಿ, ಅದು ರೂಢಿ ಇರ್ತೈತೆ ಒಂದಿಷ್ಟು ಜನಕ್ಕೆ. ಅದು ಯಾವಾಗಪ್ಪ ಅಂದ್ರೆ ಛೇದಗಳು ಅಸಮ ಇದ್ದಾಗ, ಛೇದಗಳು ಸಮ ಇರಲಾರ್ದಾಗ ಅವಕ್ಕೂ ಮಾಡಬೇಕು. ಇಲ್ಲಿ ಛೇದಗಳು ಏನಿದಾವಪ್ಪ ಅಂದ್ರೆ ಸಮ ಅದಾವು. ಸಮ ಇದ್ದಾಗ ಸೇಮ್ ಛೇದ ಏನಿರ್ತದ ಅದನ್ನು ಬರೀಬೇಕು. ಇಲ್ಲಿ ಪ್ಲಸ್ ಚಿಹ್ನೆ ಐತಂದ್ರೆ ಒಂಬತ್ತು ಹದ್ ಒಂಬತ್ತು ಐದನ್ನ ಕೂಡಿಸ್ಬೇಕು. ಇಲ್ಲಿ ಮೈನಸ್ ಇತ್ತಪ್ಪ ಅಂದ್ರೆ ಒಂಬತ್ತರಾಗ ಐದನ್ನ ಕಳಿಬೇಕು. ಇಷ್ಟೇ ಇದು ಕೂಡಿಸೋದು ಕಳಿದ್ರ ಒಳಗಡೆ. ಈ ಸದ್ದ ಇದೊಂದು ಕಾನ್ಸೆಪ್ಟ ನಿಮ್ಗೆ ಕ್ಲಿಯರ್ ಮಾಡಿಸ್ಬಿಡ್ತೀನಿ. ಛೇದಗಳು ಸಮ ಇರ್ಲಿಕ್ಕಪ್ಪ ಅಂದ್ರೆ ನಾವು ಹೇಳಿದೆ ನಾವು ಇಲ್ಲಿ ಛೇದಗಳು ಸಮ ಇದ್ದವು, ಇದು ಏನೋ ಈಜಿ ಕೂಡಿಸ್ತೀರಿ. ಛೇದಗಳ ಸಮ ಇರ್ಲಿಕ್ಕಂದ್ರೆ ಹೆಂಗೆ ಮಾಡ್ಬೇಕ್ರಿ? ಛೇದಗಳ ಸಮ ಇರ್ಲಿಕ್ಕಪ್ಪ ಅಂದ್ರೆ ಲಸ ತೆಗೆದು ಹೇಳಿದ್ದೀನಿ ಈಗಾಗಲೇ. ಆ ಲಸ ತೆಗೆದು ನಿಮ್ಗೆ ಗೊತ್ತಿತ್ತಪ್ಪ ಅಂದ್ರೆ ಈಜಿಯಾಗಿ ಪೂರ್ಣ ಮಾಡ್ತಾರೆ. ಛೇದಗಳು ಅಸಮ ಇದ್ದಾಗ ನೋಡ್ರಿ, ಹಾಂ ಒಂದು ಲೆಕ್ಕ ಹಾಕ್ತೀನಿ. ಏನಪ್ಪ ಅಂದ್ರೆ four divided by eight two by six. Okay, ಈ ಥರ ಇಲ್ಲಿ ನೋಡ್ರಿ ಛೇದಗಳು ಇಲ್ಲಿ ಎಂಟಿಲ್ಲ, ಇಲ್ಲಿ ಎಂಟಿಲ್ಲ, ಇಲ್ಲಿ ಯಾರಿಲ್ಲ, ಇಲ್ಲಿ ಯಾರಿಲ್ಲ, ಛೇದಗಳೇನಿಲ್ಲ, ಸಮ ಇಲ್ಲ. ಛೇದಗಳ ಸಮ ಇರ್ಲಿಕ್ಕಪ್ಪ ಅಂದ್ರೆ ಏನು ಮಾಡ್ಬೇಕಂತ ಹೇಳಿದ್ರಿ, ಲಸ ತೆಗಿಬೇಕು. ಲಸ ತೆಗಿಬೇಕಂದ್ರೆ first step is is to ಹಾಕಿ ಒಂದು ಗೆರಿನ ಹಾಕ್ಬೇಕು. ಇಲ್ಲಿ ಲಸ ಬಂದಿದ್ದನ್ನ ಇಲ್ಲಿ ಬರೀಬೇಕು. ಈಗ ಎಂಟು ಆರರ ಲಸ ತೆಗಿಬೇಕು. ಎಂಟು ಆರರ ಲಸ ಸ್ಕೂಲ್ನಲ್ಲಿ ಈ ಥರ ಕಲ್ತಿರ್ತಾರೆ. ಎಂಟು ಆರರ ಲಸ ರೀ, ಎರಡು ಎರಡರ ಮಧ್ಯೆ ಬರ್ತವೆ, ಎರಡು ನಾಲ್ಕಲೆ ಎಂಟು, ಎರಡು ಮೂರಲೆ ಆರು. ಇನ್ನು ಇದು ಎರಡರ ಮಧ್ಯೆ ನಾಲ್ಕಿನ ಹೊಕ್ಕತಿ, ಎರಡು ಎರಡಲೆ ನಾಲ್ಕು, ಮೂರು ಅಂತೂ ಹೋಗಲ್ಲ, ಹೆಂಗೆ ಆ್ಯಸ್ it is ಹಂಗೆ ಇರ್ತೀರಿ. ನೆಕ್ಸ್ಟ್ ಎರಡು ಒಂದೇ ಎರಡು, ಮೂರು ಹೋಗಂಗಿಲ್ಲ, ಹಂಗೆ ಇರ್ತೀರಿ. ನೆಕ್ಸ್ಟ್ ಮೂರು ಒಂದೇ ಮೂರು ಒಂದೇ, ನೆಕ್ಸ್ಟ್ ಎರಡು ಎರಡಲೆ ನಾಲ್ಕು, ನಾಲ್ಕು ಏಳು ಎಂಟು, ಎಂಟು ಮೂರಲೆ ಇಪ್ಪತ್ನಾಲ್ಕು ಅಂತ ಕರಿತೀರಿ. ಲಸ ಎಷ್ಟಪ್ಪ ಅಂದ್ರೆ ಇಪ್ಪತ್ನಾಲ್ಕು. ಈ ಥರ ಮಾಡ್ಬೇಕಪ್ಪ ಅಂದ್ರೆ ನಿಮ್ಗೆ ಟೈಮ್ ಹೋಗ್ತದೆ. ಅದಕ್ಕೋಸ್ಕರ ನಾ ಇದ್ರ ಒಳಗಡೆ ಹೆಂಗೆ ಹೇಳಿರ್ತೀನಿ, ಈ ಥರ ಲಸ ಟ್ರಿಕ್ಸ್ ಇದು ನೆನಪಿಟ್ಕೊಳ್ರಿ. ಇದ್ರ ಒಳಗಡೆ ಲಾರ್ಜೆಸ್ಟ್ ನಂಬರ್ ಯಾವುದು, ದೊಡ್ಡ ನಂಬರ್ ಯಾವುದು, ಎಂಟು. ಸಣ್ಣ ನಂಬರ್ ಈ ದೊಡ್ಡ ನಂಬರ್ನ ಭಾಗಾಕಾರ ಮಾಡ್ತತೆ ಅಂತ ನೋಡ್ಕೋಬೇಕು. ಆರು ಎಂಟನ ಭಾಗಾಕಾರ ಮಾಡ್ತತೆ ಇಲ್ಲ. ಹಾಗಾದ್ರೆ ಎಂಟರ ಮಗ್ಗಿನ ಮುಂದುವರ್ಸ್ರಿ. ಎಂಟು ಏಳೆ ಎಷ್ಟಪ್ಪ ಅಂದ್ರೆ ಹದಿನಾರು. ಆರು ಹದಿನಾರು ಭಾಗಾಕಾರ ಮಾಡ್ತತಿ ಇಲ್ಲ. ಹಾಗಾದ್ರೆ ಎಂಟರ ಮಗ್ಗಿ ಮುಂದುವರ್ಸಿ, ಎಂಟು ಒಂದು ಎಂಟು, ಎಂಟು ಏಳು ಹದಿನಾರು, ಎಂಟು ಮೂರಲೆ ಇಪ್ಪತ್ನಾಲ್ಕು. ಎಂಟು ಇಪ್ಪತ್ನಾಲ್ಕನ ಭಾಗಾಕಾರ ಮಾಡ್ತದ, ಆರು ನಾಲ್ಕಲೆ ಇಪ್ಪತ್ನಾಲ್ಕು ಭಾಗಾಕಾರ ಹಾಕದ. ಹಾಗಾದ್ರೆ ಎರಡೂ ನಂಬರು ಒಂದು ನಂಬರ್ನ ಭಾಗಾಕಾರ ಮಾಡ್ತೈತಪ್ಪ ಅಂದ್ರೆ ಅದೇ ಲಸ ಆಗಿರ್ತದೆ. ಹಾಗಾದ್ರೆ ಲಸ ಎಷ್ಟು ಬಂತು ನನಗೆ ಇಪ್ಪತ್ನಾಲ್ಕು. ಈ ಲಸ ಎಷ್ಟು ಬಂದ ಮೇಲೆ ನೀವೇನು ಮಾಡಕಪ್ಪ ಅಂದ್ರೆ ಇಲ್ಲಿ ಮಲ್ಟಿಪ್ಲಿಕೇಶನ್ ಚಿಹ್ನೆ ಹಾಕ್ಬೇಕು ಎರಡು ಸೈಡ್.
ಹಾಕಿ ಕೆಳಗಡೆ ಛೇದಕ್ಕೆ ಈ ಲಸಾಕ ಮ್ಯಾಚ್ ಮಾಡಬೇಕು. ಎಂಟು ಎಷ್ಟಲೆ ಇಪ್ಪತ್ನಾಲ್ಕು, ಎಂಟು ಮೂರಲೆ ಇಪ್ಪತ್ನಾಲ್ಕು, ಎಂಟು ಮೂರಲೆ ಇಪ್ಪತ್ನಾಲ್ಕು, ಆರು ಎಷ್ಟಲೆ ಇಪ್ಪತ್ನಾಲ್ಕು, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಆ ನಾಲ್ಕನ್ನ ಇಲ್ಲಿ ಬರೀಬೇಕು. ನೆಕ್ಸ್ಟ್ ಸ್ಟೆಪ್ಪು ಇವಕ್ಕೂ ಮಲ್ಟಿಪ್ಲಿಕೇಶನ್ಸ್ ಮಾಡಬೇಕು. ನಾಲ್ಕು ಮೂರಲೆ ಹನ್ನೆರಡು ಪ್ಲಸ್ ಎರಡು ನಾಲ್ಕಲೆ ಎಂಟು, ಓಕೆ, ಅಥವಾ ನಾಲ್ಕು ಎರಡಲೆ ಎಂಟು. ಹನ್ನೆರಡು ಒಂದು ಎಂಟು ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ ಇಪ್ಪತ್ತು ಡಿವೈಡೆಡ್ ಬೈ ಛೇದ ಎಷ್ಟಿದೆ? ಇಪ್ಪತ್ನಾಲ್ಕಿದೆ, ಇಪ್ಪತ್ನಾಲ್ಕು. ಇಷ್ಟು ಬರೆದ್ರೆ ಆನ್ಸರ್ ಕ್ಲಿಯರ್. ಒಂದು ವೇಳೆ ಸರ್ ಇದು ಆನ್ಸರ್ ಇರಲಿಲ್ಲ ಅಂದರೆ ಇದನ್ನು ಕಡ್ತಾ ಹೊಡಿಬೇಕು. ನಾಲ್ಕೈದಲೆ ಇಪ್ಪತ್ತು, ನಾಲ್ಕೈದಲೆ ಇಪ್ಪತ್ತು, ನಾಲ್ಕು ಆರಲೆ ಇಪ್ಪತ್ನಾಲ್ಕು, five by six is the answer ಆಗಿರುತ್ತದೆ. ಇಷ್ಟು ಯಾವಾಗಿದು ಛೇದಗಳು ಅಸಮ ಇದ್ದಾಗ, ಛೇದಗಳು ಸಮ ಇರದೇ ಇದ್ದಾಗ ನೀವು ಇದನ್ನು ಈ ಥರ ಮಾಡಬೇಕು. ಕ್ಲಿಯರ್ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಛೇದಗಳು ಸಮ ಇದ್ದಾಗ ಯಾವ ಥರ ಮಾಡಬೇಕು ಸಂಕಲನ, ಛೇದಗಳು ಸಮ ಇದ್ದಾಗ ವ್ಯವಕಲನ ಯಾವ ಥರ ಮಾಡಬೇಕು. ಒಂದು ವೇಳೆ ಛೇದಗಳು ಸಮ ಇರ್ಲಿಕ್ಕಪ್ಪ ಅಂದ್ರೆ ಸಂಕಲನನೂ ಈ ಥರ ಮಾಡಬೇಕು. ವ್ಯವಕಲನ ಏನು ಡಿಫ್ರೆನ್ಸ್ ಗೊತ್ತಾ? ಮಾಡೋ ಸ್ಟೆಪ್ ಎಲ್ಲ ಇದೇ ಥರ, ಆದ್ರೆ ಇಲ್ಲಿ ಏನು ಮಾಡಿದ್ದೆ ನಾನು? ಕೂಡಿಸಿದೆ, ನಾನು ಹನ್ನೆರಡು ಎಂಟು ಕೂಡಿಸಿದೆ. ಒಂದು ವೇಳೆ ಇಲ್ಲಿ ವ್ಯವಕಲನ ಇಲ್ಲಿ ಚಿಹ್ನೆ ಮೈನಸ್ ಇತ್ತಪ್ಪ ಅಂದ್ರೆ ಇಲ್ಲಿ ಮೈನಸ್ ಬರ್ತದೆ. ಅವಾಗ ಹನ್ನೆರಡರಾಗ ಎಂಟು ಕಳೆದ್ರೆ ಆನ್ಸರ್ ಅಲ್ಲಿ ನಾಲ್ಕು ಬರಿಬೇಕಾಗ್ತದೆ. ಇಷ್ಟೇ ನೋಡ್ರಿ ಡಿಫ್ರೆನ್ಸ್, ಸಂಕಲನ ಮತ್ತು ವ್ಯವಕಲನಕ್ಕೆ ಎರಡು ಡಿಫ್ರೆನ್ಸು ಈ ಥರ ಆಗ್ತದೆ. ಹಾಗಾದ್ರೆ ಇನ್ನು ನೆಕ್ಸ್ಟು ಸಂಕಲನ ವ್ಯವಕಲನ ಆಯಿತು. ಇನ್ನು ಯಾವುದು? ಗುಣಾಕಾರ. ಭಿನ್ನರಾಶಿಗಳ ಗುಣಾಕಾರ ಅಂತೇಳಿ ಕರಿತೀವಿ. ಭಿನ್ನರಾಶಿಗಳನ್ನು ಪೂರ್ಣಾಂಕದಿಂದ ಗುಣಿಸೋದು, ಪೂರ್ಣಾಂಕದಿಂದ ಆದ್ರೂ ಗುಣಿಸ್ರಿ, ಅಥವಾ ಇಲ್ಲಿ ಭಿನ್ನರಾಶಿಗಳನ್ನು ಈ ಥರ ನೇರವಾಗಿ ಒಂದು ಎಕ್ಸಾಂಪಲ್ ಹಾಕ್ತೀನಿ, ಆ ಥರನಾದರೂ ಗುಣಿಸ್ಕೋಬೇಕು. ಇಲ್ಲಿ ಒಂದು ಎಕ್ಸಾಂಪಲ್ ಇದೆ, three by five into thirty five ಅಂತೇಳಿ. ಹಾಗಾದರೆ ಈ three by five into thirty five ಇದೆಯಪ್ಪ ಅಂದ್ರೆ ಸರ ಇಲ್ಲಿ ಕೆಳಗಡೆ ಏನೈತ್ರಿ? ಇದಕ್ಕೆ ಕೆಳಗಡೆ ಏನೂ ಇರಲಿಲ್ಲಪ್ಪ ಅಂದ್ರೆ ಒಂದಿರ್ತದೆ. ಒಂದು ಕಾನ್ಸೆಪ್ಟನ್ನ ನೆನಪಿಟ್ಕೊಳ್ರಿ, ಭಿನ್ನರಾಶಿಗಳ ಗುಣಾಕಾರ ಒಳಗಡೆ ಅಂಶ ಅಂಶಗಳನ್ನು ಗುಣಿಸ್ಬೇಕು, ಛೇದ ಛೇದಗಳನ್ನು ಗುಣಿಸ್ಬೇಕು. ಇಷ್ಟೇ ಕಾನ್ಸೆಪ್ಟ್ ಇದನ್ನು ನೆನಪಿಟ್ಕೋಬೇಕು. ಒಂದು ವೇಳೆ ನಮಗೆ ಗುಣಿಸಾಕ್ ಬರ್ಲಿಲ್ರಿ, ಅವಾಗ ಏನು ಮಾಡ್ಬೇಕಪ್ಪ ಅಂದ್ರೆ ಸಾಧ್ಯ ಆದಷ್ಟು ಕಡ್ತಾ ಹೊಡಿಬೇಕು. ಒಂದು ಸತ ನಿಮ್ಗೆ ತೋರಿಸ್ತೀನಿ ನಮ್ಗೆ. ಸರ ಮೂವತ್ತೈದು ಮೂರಲೆ ಎಷ್ಟಪ್ಪ ಅಂದರೆ ಒಂದೂರ ಐದು, ಮೂವತ್ತೈದು ಏಳೆ ಎಪ್ಪತ್ತು, ಮ್ಯಾಗಿನ ಮೂವತ್ತೈದು ಅಂದರೆ ಒಂದೂರ ಐದು ಹಾಕೋದು, ಡಿವೈಡೆಡ್ ಬೈ ಐದು ಒಂದಲೇ ಐದು. ಇವಾಗ ನೆಕ್ಸ್ಟ್ ಇದೇ ಆನ್ಸರ್ ಅಲ್ಲ, ಇದ್ರ ಕಡ್ತಾ ಹೊಡಿಬೇಕು ಕನಿಷ್ಠ ರೂಪಕ. ಐದು ಒಂದಲೇ ಐದು, ಐದು ಎರಡಲೇ ಹತ್ತು, ಐದು ಒಂದಲೇ ಐದು, ಆನ್ಸರ್ is twenty one. ಕೆಳಗಡೆ ಒಂದು ಇತ್ತಂದ್ರೆ ಬಿಟ್ಟುಬಿಟ್ರೆ ಇದರ ಆನ್ಸರ್ ಎಷ್ಟು ಬರ್ತರಿ? ಇಪ್ಪತ್ತ ಒಂದು ಬಂತು. ಸರ್ ಇಲ್ಲಿ ಮೂವತ್ತೈದು ಮೂರಲೆ ಎಪ್ಪತ್ತ ನೂರ ಐದು ಅಂದ್ರೆ ಒಂದು ವೇಳೆ ಸಂಖ್ಯೆಗಳು ದೊಡ್ಡ ಇದ್ದವಪ್ಪ ಅಂದ್ರೆ ಅದನ್ನ ಹೆಂಗೆ ಗುಣಿಸೋದು? ಅವಾಗ ನಾವು ಸಿಂಪಲ್ ಆಗಿ ಏನು ಮಾಡ್ತೀನಪ್ಪ ಅಂದ್ರೆ ಸಾಧ್ಯ ಆದಷ್ಟು ಏನು ಮಾಡಬೇಕಪ್ಪ ಅಂದ್ರೆ ಕಡತಗಳನ್ನು ಹೊಡಿಬೇಕು. ಇದೇ ಆನ್ಸರ್ನ ಈ ಥರ ನೋಡ್ರಿ, ಇಷ್ಟೆಲ್ಲ ಮಾಡಿ ಇಪ್ಪತ್ತೊಂದು ತೋರಿಸೋದಿಲ್ಲ ನಾನು, ಈಸಿಯಾಗಿ ಇಪ್ಪತ್ತೊಂದು ತೊಗೊಂಬರ್ಲಿ. ಈಸಿಯಾಗಿ ಇಪ್ಪತ್ತೊಂದನ್ನು ಯಾವ ಥರ ತರ್ತೀನಪ್ಪ ಅಂದ್ರೆ ಸಾಧ್ಯ ಆದಷ್ಟು ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಮಾಡಬೇಕು. ಐದು ಒಂದಲೇ ಐದು, ಐದು ಏಳೆ ಮೂವತ್ತೈದು, ಏಳು ಮೂರಲೆ ಎಷ್ಟಪ್ಪ ಅಂದ್ರೆ ಇಪ್ಪತ್ತ ಒಂದು. ಕೆಳಗಡೆ ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ, ಒಂದು ಒಂದಲೇ ಒಂದೇ ಆಗಿರ್ತದೆ, ಆನ್ಸರ್ ಇಪ್ಪತ್ತೊಂದು.
ಇಲ್ಲಿ ಗುಣಿಸ್ಬೇಕು, ಗುಣಿಸ್ಕೇಶನ್ ಮತ್ತೆ ಅದನ್ನು ಭಾಗ ಮಾಡೋದೆ. ಸಾಧ್ಯ ಆದಷ್ಟು ಈ ಥರ ಇದ್ವಪ್ಪ ಅಂದ್ರೆ ಕ್ರಾಸ್ ಆಗ್ತವೆ, ಕ್ರಾಸ್ ಕ್ಯಾನ್ಸಲ್ನ ನಾವು ಮಾಡ್ಬೋದು. ಇಷ್ಟು ಕಾನ್ಸೆಪ್ಟು ಕ್ಲಿಯರ್ ಆಯ್ತಂದ್ರೆ ಓಕೆ. ಒಂದು ವೇಳೆ ಇಸದ್ ನಾನು ಬೇರೆ ಒಂದು ಲೆಕ್ಕ ಹಾಕ್ತೀನಿ. ಏನಪ್ಪ ಅಂದ್ರೆ ಒಂದು ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಮೂವತ್ತಾರು into forty eight divided by thirty six. ನಾನೇನು ಹೇಳಿದೆ, ಅಂಶಾಂಶಗಳನ್ನು ಗುಣಿಸ್ಬೇಕು, ಛೇದ ಛೇದಗಳನ್ನು ಗುಣಿಸ್ಬೇಕು ಅಂತ. ಸರ್ ನಮಗೆ ಒಳಗೆ ಮೂವತ್ತರ ತನಕ ಮಗ್ಗಿನೇ ಬರೋಂಗಿಲ್ಲ, ಮತ್ತು ನೀವು ಇಲ್ಲಿ ದೊಡ್ಡ ಸಂಖ್ಯೆಗಳನ್ನು ಹಾಕಿದಾಗ ನಾವು ಯಾವ ಥರ ಮಾಡ್ಬೇಕು ರೀ? ಹಾಂ, ಅಂಶಾಂಶಗಳನ್ನು ಗುಣ್ಸೋಕ್ಕಾಗಂಗಿಲ್ಲ, ಛೇದ ಛೇದಗಳನ್ನು ಗುಣ್ಸೋಕ್ಕಾಗಂಗಿಲ್ಲ. ಅವಾಗ ಏನು ಮಾಡ್ಬೇಕಪ್ಪ ಅಂದ್ರೆ ಈಸಿಯಾಗಿ ಸಾಧ್ಯ ಆದಷ್ಟು ಏನು ಮಾಡ್ಬೇಕಪ್ಪ ಅಂದ್ರೆ ನಂಬರ್ಗಳನ್ನು ಕ್ಯಾನ್ಸಲ್ ಮಾಡ್ಬೇಕು. ಯಾವ ಮಗ್ಗಿ ಒಳಗಡೆ ಕ್ಯಾನ್ಸಲ್ ಆಗ್ತಾವು ಇವು? ಆರರ ಮಗ್ಗಿ ಆರು ಆರಲೆ ಮೂವತ್ತಾರು, ಆರೆಂಟು ನಲವತ್ತೆಂಟು. ಕ್ಲಿಯರ್? ನೆಕ್ಸ್ಟ್ ಹನ್ನೆರಡು ಆಳೆ ಇಪ್ಪತ್ನಾಲ್ಕು, ಹನ್ನೆರಡು ಮೂರಲೆ ಮೂವತ್ತಾರು. ನೆಕ್ಸ್ಟ್ ಮತ್ತೆ ಅವ್ರು ಕ್ಯಾನ್ಸಲ್ ಆಗ್ತಾವೆ ನೋಡ್ರಿ, ಕ್ಯಾನ್ಸಲ್ ಆಗ್ತಾವೆ. ಇಲ್ಲಿ ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟು. ಓಕೆ, ಇನ್ನು ಇಲ್ಲಿ ಈ ಥರನೂ ಕ್ಯಾನ್ಸಲ್ ಆಗಲ್ಲ, ಈ ಥರನೂ ಕ್ಯಾನ್ಸಲ್ ಆಗಲ್ಲ. ಇನ್ನು ಮೇಲಿನ ಮೇಲಿನ ಗುಣಿಸ್ಬೇಕು, ನಾಲ್ಕು ಎರಡಲೆ ಎಂಟು ಡಿವೈಡೆಡ್ ಬೈ ಮೂರು ಮೂರಲೆ ಒಂಬತ್ತು. ಇದರ ಆನ್ಸರ್ ಎಷ್ಟಪ್ಪ ಅಂದ್ರೆ ಒಂಬತ್ತನೆಯ ಎಂಟು. ಓಕೆ, ಈ ಥರ ದೊಡ್ಡ ಸಂಖ್ಯೆ ಹಾಕಿದಾಗ ನೀವೇನು ಮಾಡೋಕಪ್ಪ ಅಂದ್ರೆ ಸಾಧ್ಯ ಆದಷ್ಟು ಅವುಗಳನ್ನು ಕಡ್ತಾ ಹೊಡಿಬೇಕು. ನೀವು ಸಾಧ್ಯ ಆದಷ್ಟು ಕಡ್ತಾ ಹೊಡೆದ್ರಂದ್ರೆ ಆ ಸಂಖ್ಯೆಗಳು ನಮ್ಗೆ ಗುಣಸಕ್ಕೆ ಏನಾಗ್ತದಪ್ಪ ಅಂದ್ರೆ ಈಸಿ ಬರ್ತವೆ. ಇದು ಏನಪ್ಪ ಅಂದ್ರೆ ಭಿನ್ನ ರಾಶಿಗಳ ಗುಣಾಕಾರ. ಯಾವುದೇ ಸಂಖ್ಯೆಗಳನ್ನು ಹಾಕಲಿ ಅವರು, ನೀವು ಈ ಥರನೇ ಕ್ರಾಸ್ ಮಲ್ಟಿಪ್ಲಿಕೇಶನ್ನ ಸಾಧ್ಯ ಆದಷ್ಟು ಕಡ್ತಾ ಹೊಡೀರಿ. ಕಡ್ತಾ ಹೊಡೆದ ಮೇಲೆ ಉಳಿದಿದ್ದ ಸಣ್ಣ ಸಂಖ್ಯೆಗಳನ್ನು ಬಂದಾಗ ಮುಂದಿನ ಎಲ್ಲಿ ಕಡ್ತಾ ಹೋಗಂಗಿಲ್ಲ. ಅವಾಗ ಏನು ಮಾಡಕಪ್ಪ ಅಂದ್ರೆ ಅಂಶಾಂಶಗಳನ್ನು ಗುಣಿಸ್ಬೇಕು, ಛೇದ ಛೇದಗಳನ್ನು ಗುಣಿಸ್ಬೇಕು, ಫೈನಲ್ ಆನ್ಸರ್ನ ಇಲ್ಲಿ ಬರೀಬೇಕು. ಓಕೆ, ಇದು ಕಾನ್ಸೆಪ್ಟ್ ಕ್ಲಿಯರ್ ಆದರೆ ಇನ್ನು ಆ ಭಿನ್ನ ರಾಶಿ ಒಳಗಡೆ ಇನ್ನು ಕೊನೆಯ ಘಟ್ಟ ಯಾವುದಪ್ಪ ಅಂದ್ರೆ ಭಿನ್ನ ರಾಶಿಗಳ ಗುಣಾಕಾರ, ಸಾರಿ ಭಾಗಾಕಾರ. ಇಲ್ಲಿ ಭಿನ್ನರಾಶಿಗಳ ಭಾಗಾಕಾರ ಒಳಗಡೆ ಭಿನ್ನರಾಶಿಯನ್ನು ಪೂರ್ಣಾಂಕದಿಂದ ಭಾಗಿಸುವುದು. ಎಸ್, ಇದು ಒಂದು step same as it is ಭಾಗ ಗುಣಾಕಾರ ಮಾಡ್ದಂಗೆ. ಬಟ್ ಇಲ್ಲಿ ಒಂದು ಸ್ಟೆಪ್ ಏನಾಗ್ತದಪ್ಪ ಅಂದ್ರೆ ಹತ್ತನೇ ಎರಡು ಡಿವೈಡೆಡ್ ಬೈ ಹದಿನೈದು ಇದೆ. ಇಲ್ಲಿ ಕೆಳಗಡೆ ಏನು ಇರ್ಲಿಕ್ಕಪ್ಪ ಅಂದ್ರೆ ಒಂದಿರುತ್ತದೆ. ಇಷ್ಟು ನೆನಪಿಟ್ಕೊಳ್ರಿ. ಇದನ್ನೇ ಹೊಳ್ಳಿ ನಾನು ಇಲ್ಲಿ ಬರಿತೀನಿ. ಹತ್ತನೇ ಎರಡು ಡಿವೈಡೆಡ್ ಬೈ ಎಷ್ಟಿತ್ತಪ್ಪ ಅಂದ್ರೆ ಹದಿನೈದು ಇತ್ತು, ಕೆಳಗಡೆ ಏನು ಇರ್ಲಿಕ್ಕಂದ್ರೆ ಒಂದು ಇರ್ತದೆ ಅಂತ ಹೇಳ್ತಾನೆ. ಈ ಡಿವೈಡೆಡ್ ಬೈ ಇದೆ, ಇದು ಭಾಗಾಕಾರ ಇದೆ. ಇದನ್ನ ನಾ ಏನು ಮಾಡ್ತೀನಪ್ಪ ಅಂದ್ರೆ ಸೈನನ್ನು ಚೇಂಜ್ ಮಾಡ್ಕೋತೀನಿ, ಅಂದರೆ ಚಿಹ್ನೆಯನ್ನು ಚೇಂಜ್ ಮಾಡ್ಕೋತೀನಪ್ಪ ಅಂದ್ರೆ ಇದನ್ನ ಲೆಫ್ಟ್ ಸೈಡ್ ಇದ್ದಿದ್ದು two by ten as it ಈಸ್ನ ಬರಿತೀನಿ. ಈ ಭಾಗಾಕಾರ ಚಿಹ್ನೆಯನ್ನು ತೆಗೆದು ಹೋಗೋದು ನಾ ಏನು ಮಾಡ್ತೀನಪ್ಪ ಅಂದ್ರೆ ಗುಣಾಕಾರ ಚಿಹ್ನೆ ಹಾಕ್ತೀನಿ, ಗುಣಾಕಾರ ಚಿಹ್ನೆ ಹಾಕ್ತೀನಿ. ಅವಾಗ ಇದು ರೆಸಿಪ್ರೋಕಲ್ ಆಗ್ತದೆ. ಅಂದರೆ ಕನ್ನಡದಲ್ಲಿ ಇದನ್ನು ವ್ಯುತ್ಕ್ರಮ ಅಂತೇಳಿ ಕರಿತೀವಿ. ಅಂದರೆ ಛೇದ ಇರೋದು ಅಂಶ, ಅಂಶ ಇದ್ದಿದ್ದು ಛೇದ. ಇಲ್ಲಿ ಕೆಳಗಡೆ ಒಂದೈತಿ, ಒಂದು ಏನಾಗ್ತದಪ್ಪ ಅಂದ್ರೆ ಮೇಲೆ ಹೋಗ್ತದೆ, ಹದಿನೈದು ಏನಾಗ್ತದಪ್ಪ ಅಂದ್ರೆ ಕೆಳಗಡೆ ಬರ್ತದೆ. ಇವಾಗ ಅಂಶ ಅಂಶಗಳನ್ನು ಗುಣಿಸ್ಬೇಕು, ಛೇದ ಛೇದಗಳನ್ನು ಗುಣಿಸ್ಬೇಕು. ಒಂದು ವೇಳೆ ಎಲ್ಲಾದರೂ ಕಡ್ತಾ ಹೋಗ್ತಿತ್ತಪ್ಪ ಅಂದ್ರೆ ಕಡ್ತಾ ಹೊಡಿಬೇಕು. ಹತ್ತು ಒಂದು ಎಲ್ಲಿ ಕಡ್ತಾ ಹೋಗಲ್ಲ, ಎರಡು ಐದು ಯಾವುದೇ ಮಗ್ಗಿ ಒಳಗಡೆ ಹೋಗಲ್ಲ. ಹೋಗ್ಲಿಕ್ಕಪ್ಪ ಅಂದ್ರೆ ನೀವು ಆ್ಯಸ್ it ಈಸು ಎರಡು ಒಂದೇ ಎರಡು, ನೆಕ್ಸ್ಟ್ ಹದಿನೈದು ಹತ್ತಲೆ ಒಂದುನೂರ ಐವತ್ತು. ಇದನ್ನು ಇಷ್ಟಾದರೂ ಇಡ್ರಿ. ಇಲ್ಲಿಕಪ್ಪ ಅಂದ್ರೆ ಸಾಧ್ಯ ಆಗ್ತಿತ್ತಪ್ಪ ಅಂದ್ರೆ ಇನ್ನು ಕ್ಯಾನ್ಸಲ್ ಆದರೂ ಮಾಡ್ಬೋದು. ನೋಡಿರಿ, ಎರಡು ಒಂದಲೇ ಎರಡು, ಎರಡು ಏಳೆ ಹದಿನಾಲ್ಕು, ಒಂದು ಉಳಿತದೆ, ಅದು ಹತ್ತಾಯಿತು, ಎರಡು ಐದಲೇ ಹತ್ತು, ಒಂದು ಬೈ ಎಪ್ಪತ್ತೈದು ಆನ್ಸರ್ ಬರ್ತದೆ. ಇಲ್ಲಿಕಪ್ಪ ಅಂದ್ರೆ ನೀವು ಇಲ್ಲೇನು ಕಡ್ತಾ ಹೊಡಿಬೋದು. ಒಂದು ಬೈ ಎಪ್ಪತ್ತೈದನ್ನ ನೋಡ್ರಿ, ಎರಡು ಒಂದೇ ಎರಡು, ಎರಡು ಐದಲೇ ಹತ್ತು, ಹೌದಾ? ಈಗ ಅಂಶ ಅಂಶ ಉಳಿತಾ ಒಂದು ಒಂದಲೇ ಒಂದು, ಹದಿನೈದು ಐದಲೇ ಎಪ್ಪತ್ತ ಐದು. ಹಿಂಗಾದರೂ ಕಡ್ತಾ ಹೊಡಿಬೋದು, ಹಿಂಗಾದರೂ ಕಡ್ತಾ ಹೊಡಿಬೋದು, ಹಿಂಗಾದರೂ ಕಡ್ತಾ ಹೊಡಿಬೋದು. ಆನ್ಸರ್ ನೀವು ಯಾವ ಥರ ಹೊಡೆದ್ರು ಆನ್ಸರ್ ಒಂದು ಬೈ ಎಪ್ಪತ್ತೈದೇ ಬರಲೇಬೇಕು. ಇದು ಏನಪ್ಪ ಅಂದ್ರೆ ಭಾಗಾಕಾರ. ಸರ್, ನನಗೆ ಇನ್ನೊಂದು ಲೆಕ್ಕ ಹಾಕ್ರಿ, ಇನ್ನೊಂದು ಲೆಕ್ಕ ಹಾಕಿ ನಾನು ನಿಮ್ಗೆ ಭಾಗಾಕಾರ ಹೇಳ್ತೀನಿ. ಇಲ್ಲಿ ನೋಡ್ರಿ, ಸೇಮ್ ಭಾಗಾಕಾರ ಭಾಳ ಈಸಿ. ಇವು ಭಾಗಾಕಾರ ಗುಣಾಕಾರ ಸೇಮ್ ಏನಾಗ್ತಾವಪ್ಪ ಅಂದ್ರೆ ಅದೇ ಮೆಥಡ್ನಲ್ಲಿ ನಾವು ಕೂಡ ಬಿಡಿಸ್ಕೋಬೇಕು. ಆ ಒಂದು ನಿಮಿಷ ಇಲ್ಲೇ ಹೊರಗಡೆ ಹಾಕ್ಬಿಡೋಣ. ಭಾಗಾಕಾರನ ಏನಪ್ಪ ಅಂದರೆ ಹ್ಞೂ twenty four divided by thirty six divided by ಏನಿದೆಪ್ಪ ಅಂದ್ರೆ twelve divided by forty eight ಈ ಥರ ಇದೆ. ಈ ಥರ ಇದ್ದಾಗ ನೀ ಏನು ಮಾಡೋಕಪ್ಪ ಅಂದ್ರೆ ಸಿಂಪಲ್ಲಾಗಿ ಇಲ್ಲಿ ಲೆಫ್ಟ್ ಸೈಡ್ ಇದ್ದಿದ್ದ ನಂಬರ್ನ ಆ್ಯಸ್ it is ಬರ್ಕೋಬೇಕಂತ ಹೇಳಿದ್ದೀನಿ. ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಮೂವತ್ತಾರು ಆ್ಯಸ್ it ಈಸ್ನ ಬರೀರಿ. ಡಿವೈಡೆಡ್ ಬೈ ಚಿಹ್ನೆ ಹೋಗಿ ಏನು ಮಾಡಕಪ್ಪ ಅಂದ್ರೆ ಇಂಟು ಚಿಹ್ನನ ಕನ್ವರ್ಟ್ ಮಾಡಬೇಕು. ಇಂಟು ಚಿಹ್ನ ಮಾಡಿದಾಗ ಇದು ರೆಸಿಪ್ರೋಕಲ್ ಆಗ್ತದೆ, ಅಂಶ ಅಂಶ ಮೇಲೆ ಹೋಗ್ತದೆ, ಛೇದ ಕೆಳಗಡೆ ಬರ್ತದೆ. ನಲವತ್ತೆಂಟನ್ನ ಮೇಲೆ ಕಳಿಸ್ರಿ, ಹನ್ನೆರಡನ್ನ ಕೆಳಗಡೆ ಬರ್ತದೆ. ಇವಾಗ ಸಾಧ್ಯ ಆದಷ್ಟು ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಒಳಗೆ ಯಾವ್ಯಾವ ಕಡ್ತಾ ಹೋಗ್ತಾವೆ ಕಡ್ತಾ ಹೊಡೀರಿ. ಇಲ್ಲಕ್ಕಪ್ಪ ಅಂದ್ರೆ ಅಂಶ ಅಂಶಗಳನ್ನು ಗುಣಿಸ್ಬೇಕು, ಛೇದ ಛೇದ ಅಂಶ ಅಂಶ ಗುಣಿಸಾಕ ಛೇ ಸಂಖ್ಯೆಗಳು ಏನಾಗ್ತವಪ್ಪ ಅಂದ್ರೆ ದೊಡ್ಡ ಆಗ್ತವೆ. ಅವಾಗ ನಾವು ಕ್ಯಾನ್ಸಲ್ನ ಮಾಡಕ್ಕೆ ಹೋಗ್ತೀನಿ. ಹನ್ನೆರಡು ಒಂದಲೇ ಹನ್ನೆರಡು, ಹನ್ನೆರಡು ಎರಡೇ ಇಪ್ಪತ್ನಾಲ್ಕು, ಹನ್ನೆರಡು ಮೂರಲೆ ಮೂವತ್ತಾರು, ಹನ್ನೆರಡು ನಾಲ್ಕಲೆ ನಲವತ್ತೆಂಟು. ನೋಡಿರಿ ಕ್ಯಾನ್ಸಲ್ ಅದು ಎಲ್ಲ. ಇನ್ನು ಮತ್ತೆ ಇನ್ಯಾವು ಕ್ಯಾನ್ಸಲ್ ಆಗಕ್ಕೆ ಸಾಧ್ಯ ಇಲ್ಲ. ನೋಡಿರಿ, ನಾಲ್ಕು ಎರಡಲೆ ಎಂಟು, ಕೆಳಗಡೆ ಮೂರು ಒಂದಲೇ ಮೂರು. ಇದರ ಆನ್ಸರ್ ಏನಾಗಿರ್ತದಪ್ಪ ಅಂದ್ರೆ ಏಟ್ ಬೈ ತ್ರೀ ಆಗಿರ್ತದೆ. ಈ ಥರ ಭಾಗಾಕಾರ ಲೆಕ್ಕಗಳನ್ನು ನಾವು ಈಸಿಯಾಗಿ ಮಾಡ್ಕೋಬೋದು. ಇದು ಏನಪ್ಪ ಅಂದ್ರೆ ಭಿನ್ನರಾಶಿಗಳ ಸಂಕಲನ, ಭಿನ್ನರಾಶಿಗಳ ವ್ಯವಕಲನ, ಭಿನ್ನರಾಶಿಗಳ ಗುಣಾಕಾರ, ಭಿನ್ನರಾಶಿಗಳ ಭಾಗಾಕಾರ ಹೇಳಿದ. ಛೇದಗಳು ಸಮ ಇದ್ದಾಗ ಯಾವ ಥರ ಮಾಡಬೇಕು, ಛೇದಗಳ ಅಂಶಗಳು ಸಮ ಇದ್ದಾಗ ಯಾವ ಥರ ಮಾಡಬೇಕು, ಅದರ ಭಿನ್ನರಾಶಿಗಳನ್ನ ಏರಿಕೆ ಕ್ರಮ ಬರೀದು ಯಾವ ಥರ, ಹಾಂ ಇಳಿಕೆ ಕ್ರಮಗಳನ್ನು ಬರೀದು ಯಾವ ಥರ, ಎಲ್ಲ ಭಿನ್ನರಾಶಿ ಕಾನ್ಸೆಪ್ಟ್ಗಳನ್ನು ಭಾಗ ಒಂದು ಮತ್ತು ಭಾಗ ಎರಡರ ಒಳಗಡೆ ಕಂಪ್ಲೀಟಾಗಿ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಒಂದು ವೇಳೆ ಏನಾದರೂ ಉಳಿದಿದ್ದಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ, ನಾನು ನಿಮ್ಗೆ ಅವನ್ನ ಹೇಳ್ಕೊಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಕಾನ್ಸೆಪ್ಟ್ಗಳು ಈಸಿ ಅನಿಸ್ತಿದ್ವು ತಿಳಿತಿದ್ವಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಎಲ್ಲ ಚಾಪ್ಟರ್ಗಳನ್ನು ಹೇಳ್ತೀನಿ, ನೆಕ್ಸ್ಟ್ ಕ್ವಶನ್ ಪೇಪರ್ಗಳನ್ನು ಬಿಡಿಸಿ ಹಾಕ್ತೀನಿ.